ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ, ಗೋಪಿ ಜನಪ್ರಿಯ ಗೋಪಾಲನಲ್ಲದೆ. ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ, ಗೋಪಿ ಜನಪ್ರಿಯ ಗೋಪಾಲನಲ್ಲದೆ.
ನಮ್ಮ ಮುಖ್ಯ ಉದ್ದೇಶ ರಾಷ್ಟ್ರ ಶಿಕ್ಷಣ ಮತ್ತು ಧಾರ್ಮಿಕ ಶಿಕ್ಷಣ. ನಮ್ಮ ಊರಿನ ಯುವಕರು, ನಮ್ಮೂರಿನ ಶಾಲೆಗೆ ಹೋಗುವ ಮಕ್ಕಳು ಒಂದು ಒಳ್ಳೆ ರೀತಿಯಲ್ಲಿ ಅವರು ಜೀವನ ಮಾಡಬೇಕೆಂಬ ಉದ್ದೇಶದಿಂದ ನಾವು ಸೇವಾ ಭಾರತಿ ಭಜನಾ ತಂಡವನ್ನು ಸ್ಥಾಪನೆ ಮಾಡಿದೆವು.
ಅವಾಗ ನಾವು ಕಲ್ಲಮುಂಡ್ಕರಲ್ಲಿ ಪ್ರಥಮ ಒಂದು ಸ್ಪರ್ಧೆಗೆ ಹೋಗಿದ್ವಿ, ಆಹ್ವಾನಿತ ತಂಡದ. ಅದರಲ್ಲಿ ಎಲ್ಲ ದೊಡ್ಡವರ ವಿಭಾಗದಲ್ಲಿ ನಮ್ಮ ಮಂಡಳಿಗೆ ತೃತೀಯ ಬಹುಮಾನ ಎಲ್ಲ ಸಿಕ್ಕಿದೆ.
ಹೇಳ್ತಾರೆ ಭಜನೆ ಭಜನೆ ಅಂತ ಹೇಳ್ತೀರಲ್ಲ ಯಾವಾಗ್ಲೂ ಸಹ, ಓದುದಿಲ್ವಾ ಬರೆಯುದಿಲ್ವಾ ಅಂತ. ಆದ್ರೆ ಭಜನೆ ಬಂದ್ಮೇಲೆ ನಾವು ಹೇಗೆ ಕಲಿಕೆಯಲ್ಲಿ ಇದ್ವು ಅದಕ್ಕಿಂತ ಎತ್ತರ ಸ್ಥಾನದಲ್ಲಿ ಈಗ ಇದ್ದೇವೆ, ಕಲಿತಾ ಇದ್ದೇವೆ.
ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪಲೆ, ಎಂಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಕೊಂಡು. ವಾಯ್ಸ್ ಆಫ್ ಪುತ್ತೂರಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಕಾರ್ಕಳದ ಸಚ್ಚರಿಪೇಟೆಯಲ್ಲಿದ್ದೇವೆ. ಇಲ್ಲಿ ಒಂದು ಸೇವಾ ಭಾರತಿ ಅಂತ ಒಂದು ಸಂಸ್ಥೆ ಇದೆ. ಈ ಸಂಸ್ಥೆಯಿಂದ ಹಲವಾರು ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಇವರ ವಿಶೇಷತೆ ಏನಂದ್ರೆ, ಈ ಸೇವಾ ಭಾರತಿ ಸಂಸ್ಥೆಯಲ್ಲಿ ಒಂದು ಭಜನಾ ಮಂಡಳಿ ಕೂಡ ಇದೆ. ಆ ಶಾಲಾ ವಿದ್ಯಾರ್ಥಿಗಳನ್ನು ಒಳಗೊಂಡ ಒಂದು ಭಜನಾ ತಂಡ ಇದೆ. ಈ ಭಜನಾ ತಂಡ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ನಡೆದ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವಾರು ಬಹುಮಾನಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಇದಲ್ಲದೆ ಹಲವಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೂಡ ಈ ಸೇವಾ ಭಾರತಿ ತಂಡ ತೊಡಗಿಕೊಂಡಿದೆ. ನಮ್ಮ ಜೊತೆ ಸೇವಾ ಭಾರತಿ ತಂಡದ ಸದಸ್ಯರಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಹೇಳಿ, ನಿಮ್ಮ ಹೆಸರು ಹೇಳಿ, ಮತ್ತೆ ಈ ಸೇವಾ ಭಾರತಿ ಅನ್ನುವ ಸಂಸ್ಥೆ ಶುರುವಾಗಲು ಕಾರಣ ಏನು, ಹೇಗೆ ಶುರುವಾಯಿತು?
ಎಲ್ಲರಿಗೂ ನಮಸ್ಕಾರ. ನಾನು ಸುಧಾಕರ್ ಪಸ್ರಲ್ ಅಂತ. ನಮಗೆಲ್ಲ ಗೊತ್ತೇ ಇದೆ, ವಿಶ್ವದಲ್ಲೇ ಅತಿ ಹೆಚ್ಚು ಸ್ವಯಂ ಸೇವಕರಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSSನ ಬೇಕಾದಷ್ಟು ಅಂಗಸಂಸ್ಥೆಗಳಿದೆ. ಅದರಲ್ಲಿ ಸೇವಾ ಭಾರತಿ ಕೂಡ ಒಂದು. ಹೀಗೆ ಕೊರೋನಾದ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಲಾಕ್ಡೌನ್ ಆಗಿತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಜೊತೆ ಮತ್ತೆ ನಮ್ಮ ಊರಿನ ಪಂಚಾಯತ್ನ ಜೊತೆಗೆ ಸಹಕಾರ ಮಾಡಬೇಕೆಂಬ ಉದ್ದೇಶದಿಂದ ಸೇವಾ ಭಾರತಿ ಅಂತ ಒಂದು ಸಂಸ್ಥೆಯನ್ನು ಕೊರೋನಾ ಸಂದರ್ಭದಲ್ಲಿ ಸ್ಥಾಪನೆ ಮಾಡಿ ಎಲ್ಲಾ ರೀತಿಯಲ್ಲಿ ಈ ಒಂದು ಸಾರ್ವಜನಿಕರಿಗೆ ಸಹಾಯ ಮಾಡಬೇಕೆಂಬ ಉದ್ದೇಶದಿಂದ ಸ್ಥಾಪಿಸಲಾಯಿತು. ಅವರಿಗೆ ದಿನಸಿ ತರಕಾರಿ ಅಥವಾ ರೇಷನ್ ತಗೊಂಡು ಕೊಡುವುದು, ಅಥವಾ ಅವರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗುದು, ಟ್ಯಾಬ್ಲೆಟ್ ತಂದು ಕೊಡುವುದು, ನೀರಿನ ವ್ಯವಸ್ಥೆ ಮಾಡೋದು, ಆಂಬುಲೆನ್ಸ್ ವ್ಯವಸ್ಥೆ, ಎಲ್ಲಾ ರೀತಿಯಲ್ಲಿ ನಾವು ಒಂದು ಹೆಲ್ಪ್ ಲೈನ್ ಅನ್ನೇ ಮಾಡಿದ್ದೆವು.
ಓಕೆ,
ಎಲ್ಲರೂ ನಮ್ಗೆ ಫೋನ್ ಮಾಡ್ತಿದ್ರು, ಮನೆಯಿಂದ ಯಾರು ಹೊರಗೆ ಬರ್ಲಿಕ್ಕಿಲ್ಲ. ನಮ್ಮ ಸೇವಾ ಭಾರತಿಯ ಸದಸ್ಯರು ಜೀವದ ಹಂಗು ತೊರೆದು ಆವಾಗ ಕೆಲಸ ಮಾಡಿದ್ದಾರೆ.
ಸರ್,
ಸ್ಮಶಾನಕ್ಕೆ ಹೆಣ ಬಂದಾಗ ಸುಡುವಂತ ಜನ ಕೂಡ ಇರ್ಲಿಲ್ಲ.
ವ್ಯವಸ್ಥೆ ಕೂಡ ಇರಲಿಲ್ಲ,
ಆ ಸಂದರ್ಭದಲ್ಲಿ ನಮ್ಮದೇ ಸೇವಾ ಭಾರತಿಯ ಸದಸ್ಯರು ಹೋಗಿ ಹೆಣ ಕೂಡ ಸುಟ್ಟದಂತ ಅನೇಕ ಘಟನೆಗಳು ನಡೆದಿದೆ.
ಘಟನೆಗಳು.
ನಾವು ಈ ಸಮಾಜದಲ್ಲಿ ನಮ್ಮ ಈ ಸೇವಾ ಭಾರತಿ ತಂಡ ಉಳಿಬೇಕು ಅಂತ ಹೇಳಿಕೊಂಡು ನಮ್ಮ ಮುಖ್ಯ ಉದ್ದೇಶ ರಾಷ್ಟ್ರ ಶಿಕ್ಷಣ ಮತ್ತು ಧಾರ್ಮಿಕ ಶಿಕ್ಷಣ.
ನಮ್ಮ ಊರಿನ ಯುವಕರು, ನಮ್ಮೂರಿನ ಶಾಲೆಗೆ ಹೋಗುವ ಮಕ್ಕಳು ಒಂದು ಒಳ್ಳೆ ರೀತಿಯಲ್ಲಿ ಅವರು ಜೀವನ ಮಾಡ್ಬೇಕೆಂಬ ಉದ್ದೇಶದಿಂದ ಒಂದು ಸೇವಾ ಭಾರತಿ ಭಜನಾ ತಂಡವನ್ನು ಸ್ಥಾಪನೆ ಮಾಡಿದೆವು. ಭಜನೆ ಅಂತ ಹೇಳಿದ್ರೆ ನಮ್ಮ ಮುಖ್ಯವಾಗಿ ನಮ್ಮ ಸಚ್ಚರಪರಾರಿ ಸುಖೇಶ್ ಶೆಟ್ರು ಇರ್ಬೋದು, ನಮ್ಮ ಮುಂಡ್ಕೂರು ಸುನಿಲ್ ಶೆಟ್ರು ಇರ್ಬೋದು, ವೆಂಕಟೇಶ್ ಎಸ್ ಪೂಜಾರಿ ಅವರು ಇರ್ಬೋದು, ಜಿತೇಂದ್ರ ಇರ್ಬೋದು, ಇವರೆಲ್ಲ ಕೂಡಿಕೊಂಡು ತುಂಬಾ ಜನ ಇದ್ದಾರೆ. ಸೇವಾ ಭಾರತಿಯಲ್ಲಿ ಸಾಧಾರಣ ಒಂದು 450ಕ್ಕಿಂತಲೂ ಹೆಚ್ಚು ಪೋಷಕರಿದ್ದಾರೆ ದೇಶ ವಿದೇಶಗಳಲ್ಲಿ. ಯುವಕರು ಕೂಡಿಕೊಂಡು ನಾವೊಂದು ಸೇವಾ ಭಾರತಿ ಅಂತ ಭಜನಾ ಮಂಡಳಿಯನ್ನು ಮಾಡಿದೆವು. ಮಾತ್ರ ಅಲ್ಲ, ಅದಕ್ಕೆ ನಮ್ಗೆ ಒಳ್ಳೆ ರೀತಿಯಲ್ಲಿ ಒಂದು ನಮ್ಮ ಶ್ರೀನಿವಾಸ ಯರ್ಲಂಪಾಡಿ ಇವರು ಭಜನಾ ಗುರುಗಳು ಕೂಡ ಸಿಕ್ಕಿದ್ರು. ನಮ್ಮ ಉದ್ದೇಶ ಇದ್ದದ್ದು ನಾವು ಯಾವುದೇ ಒಂದು ಸ್ಪರ್ಧೆಗೆ ಹೋಗುವಂತ ಉದ್ದೇಶ ಇರಲಿಲ್ಲ. ಯುವಕರಿಗೆ ಮತ್ತು ನಮ್ಮ ಮಕ್ಕಳಿಗೆ ಒಂದು ಶಿಕ್ಷಣ ಸಿಗ್ಬೇಕು, ಧಾರ್ಮಿಕ ಶಿಕ್ಷಣ ಸಿಗ್ಬೇಕು ಮತ್ತೆ ರಾಷ್ಟ್ರ ಶಿಕ್ಷಣ ಸಿಗ್ಬೇಕು ಎಂಬ ಉದ್ದೇಶ. ಭಜನೆ ಮಾಡ್ಬೇಕು. ಎಷ್ಟೋ ಮಕ್ಕಳು ಸಂಜೆ ಹೊತ್ತು ಮೊಬೈಲ್ ಓದುದು ಅಥವಾ ಟಿವಿ ನೋಡುದು, ಇದೆಲ್ಲ ಕಾಲ ಕಳೆಯುವುದನ್ನು ಬಿಟ್ಟು ಒಂದು ಒಂದು ಗಂಟೆ ಭಜನೆ ಮಾಡಿಕೊಂಡು ಅವರು ಸೇರಿಸಬೇಕೆಂದ ಉದ್ದೇಶದಿಂದ ನಾವು ಮಾಡಿದ್ದು ಬಿಟ್ರೆ ಯಾವುದೇ ಸ್ಪರ್ಧೆಗೆ ಹೋಗ್ಲಿಲ್ಲ. ಮತ್ತೆ ಬರ್ಬರುತ್ತಾ ಬೇಕಾದಷ್ಟು ಸ್ಪರ್ಧೆಗಳು ನಡೆಯುವಾಗ ನಾವು ಕೂಡ ಭಾಗವಹಿಸಿದ್ದೇವೆ. ನಮ್ಮ ತಂಡ ಈಗ 60ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದಾರೆ ಅದರಲ್ಲಿ.
ಸೇವಾಭಾರತಿ ಕೊರೋನಾ ಸಮಯದಲ್ಲಿ ಆದ ಮೇಲೆ ನಂತರದ ದಿನಗಳಲ್ಲಿ ಹೇಗೆಲ್ಲ ಸಾಮಾಜಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದೆ?
ಪ್ರತಿ ವರ್ಷ ವರ್ಷಕ್ಕೆ 2 ಬಾರಿ ರಕ್ತದಾನ ಶಿಬಿರ ಮಾಡ್ತೇವೆ.
ಓಕೆ, ಅದೆಲ್ಲಿ ಮಾಡ್ತೀರಿ?
ನಮ್ಮ ರಕ್ತದಾನ ಶಿಬಿರ ಪೊಸ್ರಾಲು ಶಾಲೆಯಲ್ಲಿ ಮಾಡಿದ್ದೇವೆ ಅಥವಾ ಮುಂಡ್ಕೂರ್ನಲ್ಲಿ ಮಾಡಿದ್ದೇವೆ. ಸ್ಥಳೀಯ ಸಂಘ ಸಂಸ್ಥೆಗಳೊಂದಿಗೆ ಸೇರಿಕೊಂಡು ರಕ್ತದಾನ, ಹೌದು, ರಕ್ತದಾನ ಶಿಬಿರ ಅಂತ ಮಾಡ್ತಿದ್ದೇವೆ.
ಬ್ಲಡ್ ಬ್ಯಾಂಕ್.
ವರ್ಷಕ್ಕೆ ಒಂದು 100 ಯೂನಿಟ್ ಮಾಡಿ ಕೊಡ್ತೇವೆ ನಾವು. ಮತ್ತೆ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೂಡ ಕೊಟ್ಟಿದ್ದೇವೆ. ಆಸ್ಪಾಸಿನ ಯಾವುದೇ ಒಂದು ದೇವಸ್ಥಾನಗಳಲ್ಲಿರ್ಬೋದು ಅಥವಾ ಗರಡಿಗಳಲ್ಲಿ ಇರ್ಬೋದು ಅಥವಾ ಈ ನೇಮೋತ್ಸವ ನಡೆಯೋದಿರ್ಬೋದು, ಬ್ರಹ್ಮಕಲಶ ಇರ್ಬೋದು, ನಮ್ಮ ಸೇವಾಭಾರತಿಯ ಯುವಕರು, ನಮ್ಮ ಸೇವಾಭಾರತಿಯ ಕುಣಿತ ಭಜನದ ವಿದ್ಯಾರ್ಥಿಗಳಿರ್ಬೋದು, ಇವರೆಲ್ಲ ಹೋಗಿ ಅಲ್ಲಿ ನಾವು ಶ್ರಮದಾನ ಮಾಡ್ತೇವೆ. ಬಡಿಸುವುದಕ್ಕಿರ್ಬೋದು ಅಥವಾ ಅಲ್ಲಿಯ ಕ್ಲೀನಿಂಗ್ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಇದೆಲ್ಲ ನಾವು ನಮ್ಮ ಸಹಾಯ ಕೇಳಿದ್ರೆ ಕೇಳದಿದ್ರು ನಾವು ಸ್ವಯಂ ಸೇವಕರಾಗಿ ಹೋಗಿ ಸಹಾಯ ಮಾಡ್ತೇವೆ.
ಈಗ ನಿಮ್ಮ ಭಜನಾ ಇದಕ್ಕೆ ಬರುದಾದ್ರೆ, ಪ್ರಥಮ ಬಾರಿ ನೀವು ಸ್ಪರ್ಧೆಗಳಿಗೆ ಹೋದದ್ದು ಯಾವಾಗ ಅಂತ ಹೇಳ್ಬೋದಾ?
ಅದಕ್ಕೆಲ್ಲ ನಮ್ಮ ಯರ್ಲಪಾಡಿ ಶ್ರೀನಿವಾಸ್ ಪೂಜಾರಿ ಅವರೇ ಕಾರಣ. ಅವರ ಹತ್ರ ಹೇಳಿದ್ದು ಸ್ಪರ್ಧೆಗೆ ಹೋಗ್ಬೇಕಂತಲ್ಲ, ಮಕ್ಕಳಿಗೆ ನೀವು ಭಜನೆ ಕಲಿಸ್ಬೇಕಂತ ಹೇಳಿದ್ದು. ಅವ್ರು ಬಂದು ನೋಡಿದಾಗ ಈ ಮಕ್ಕಳಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ ನವರು ಇದ್ದಾರೆ ನಮ್ಮಲ್ಲಿ, ಒಳ್ಳೊಳ್ಳೆ ಸ್ವರದವರು. ಅಲ್ಲಿ ಭವಿಷ್ಯ ಅಂತ ಇದ್ದಾನೆ, ರಾಜ್ಯ ಮಟ್ಟದಲ್ಲಿ ಇದು ಗುರುತಿಸಿಕೊಂಡಿದ್ದಾನೆ ನಮ್ಮ ಭಾವಗೀತೆಯಲ್ಲಿ. ಅಂತ ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿದೆ ನಮ್ಮ ಈ ಭಜನಾ ತಂಡದಲ್ಲಿ. ನಮ್ಮ ಶ್ರೀನಿವಾಸ್ ಪೂಜಾರಿ ಅವರು ಹೇಳಿದ್ರು, ಕೇವಲ ನಾವು ಸ್ಪರ್ಧೆಯಲ್ಲಿ ಭಾಗವಹಿಸುವ ಈ ಪ್ರತಿಭೆಗಳಿಗೆ ಒಂದು ಅವಕಾಶ ಮಾಡಿಕೊಡುವ ವೇದಿಕೆ ಉಂಟು, ಯಾಕೆ ನಾವು ಸ್ಪರ್ಧೆಯಲ್ಲಿ ಭಾಗವಹಿಸಬಾರದು ಅಂತ ಹೇಳುವಾಗ ನಾವು ಭಾಗವಹಿಸಿದ ಮೊದಲ ಸ್ಪರ್ಧೆಯಲ್ಲಿ ನಾವು ಒಳ್ಳೆಯ ಪ್ರದರ್ಶನವನ್ನು ನೀಡಿದ್ದೇವೆ. ಹಾಗೆ ನಾವು ಮತ್ತೆ ಸ್ಪರ್ಧೆಯಲ್ಲಿ ಭಾಗವಹಿಸುವಂತ ಆಯ್ತು ನಮ್ಗೆ.
ಓಕೆ, ಈಗ ಭಜನೆ ಬಗ್ಗೆ ಹೇಳ್ತಾರೆ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಅಂತ. ಅಂದ್ರೆ ಸಮಾಜದ ಎಲ್ಲ ಯಾವುದೊಂದು ಜಾತಿ ಮತ ಭೇದ ಇಲ್ಲದೆ ಎಲ್ಲ ಜಾತಿಗಳನ್ನು ಒಟ್ಟಿಗೆ ತರುವ ಒಂದು ವೇದಿಕೆ ಭಜನೆ. ಸೊ ಎಲ್ಲಾ ಜಾತಿಗಳು ಕೂಡ ಇಲ್ಲಿ ಇನ್ಕ್ಲೂಡ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಅದರ ಬಗ್ಗೆ ಹೇಳುದಾದ್ರೆ
ಒಂದೇ ಹೇಳಿದ್ರು, ಕೊರೋನಾ ಸಂದರ್ಭದಲ್ಲಿ ನಾವು ಯಾವುದೇ ಧರ್ಮ ನೋಡ್ಲಿಲ್ಲ ಸಹಾಯ ಮಾಡ್ಬೇಕಾದ್ರೆ, ಯಾವುದೇ ಜಾತಿ ನೋಡ್ಲಿಲ್ಲ, ಯಾರು ಸಹಾಯ ಕೇಳಿದ್ರು ಎಲ್ಲರಿಗೆ ಸಹಾಯ ಮಾಡಿದ್ದೇವೆ.
ಖಂಡಿತ ಖಂಡಿತ. ಹೌದು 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 ಹೌದು.
ಒಂದು ಆ ವಿಷಯ, ಯಾವುದೇ ಧರ್ಮ, ನಮ್ಮ ರಾಷ್ಟ್ರ, ನಾವು ಭಾರತೀಯರು, ಅದೇ ನೋಡಿದೇವೆ ಬಿಟ್ರೆ ಯಾವುದೇ ಧರ್ಮ ಜಾತಿ ನೋಡ್ಲಿಲ್ಲ. ಮತ್ತೊಂದು ಭಜನೆ ವಿಷಯ ಬರುವಾಗ ನಮ್ಮ ಭಜನಾ ಗುರುಗಳು ಮೊದಲೇ ಹೇಳಿದ್ದಾರೆ, ನೀವು ಭಜನೆಗೆ ಬರ್ಬೇಕಾದ್ರೆ ಮನೆಯಲ್ಲಿ ಭಜನೆ ಮಾಡ್ಬೇಕು, ದಿನ ಒಂದು 10 ನಿಮಿಷ ಆದ್ರೂ ಭಜನೆ ಮಾಡುವವರು ಮಾತ್ರ ನಮ್ಮ ಭಜನಾ ತಂಡಕ್ಕೆ ಬರ್ಬೇಕು.
ಮಾಡು.
ನೀವು ಭಜನೆ ಮಾಡದಿದ್ರೆ ನಾವು ಭಜನಾ ತಂಡಕ್ಕೆ ಬರೋದು ಬೇಡ ಅಂತ.
ಹ್ಮ್ ಹ್ಮ್.
ಹಾಗೆ ಒಂದು ಅವರು ಕಟ್ಟುನಿಟ್ಟಾಗಿ ಹೇಳಿದ ಕಾರಣ ಈಗ ಎಲ್ಲರ ಮನೆಯಲ್ಲಿ ಭಜನೆ ನಡೀತಾ ಇದೆ, ನಿತ್ಯ ಭಜನೆ ನಡೀತಿದೆ. ಖಂಡಿತವಾಗಿ ನೀವು ಹೇಳಿದ್ದು ಸರಿ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ.
ಹೌದು.
ಒಂದು 10 ನಿಮಿಷ, ಒಂದು ಕಾಲು ಗಂಟೆ ಭಜನೆ ಮಾಡೋದರಿಂದ ಎಷ್ಟೋ ಆ ಮನೆಗೆ ಆ ಯಾವುದು ಈ ತಾಳದ ಶಬ್ದ ಇರ್ಬೋದು, ತಮಕೆ ಶಬ್ದ ಇರ್ಬೋದು, ಕೇಳುವುದರಿಂದ ಎಷ್ಟೋ ಅದು ಮತ್ತೆ ನಮ್ಮ ಗುರುಗಳು ಹೇಳ್ತಾರೆ ಅದರ ಬಗ್ಗೆ ಎಷ್ಟೋ ಒಳ್ಳೇದಾಗಿದೆ.
ಖಂಡಿತ ಖಂಡಿತ. ಗುರುಗಳು ಹೇಳ್ತಾರೆ.
ನಮ್ಮ ಸೇವಾ ಭಾರತಿ 3 ಗ್ರಾಮಗಳಿಗೆ ಸಂಬಂಧಪಟ್ಟದ್ದು, ಮುಂಡ್ಕೂರು, ಇನ್ನ, ಮುಲ್ಲಡ್ಕ, ಈ 3 ಗ್ರಾಮಗಳಿಗೆ ಸೇರಿದಂತ ಈ ಸೇವಾ ಭಾರತಿ ಅಂದ್ರೆ ಇಲ್ಲಿನ ಯುವಕರು ಎಲ್ಲರೂ ಇಲ್ಲಿ ಸೇರಿಕೊಂಡ್ರು.
ಓಕೆ ಓಕೆ
ಮತ್ತೆ ನೀವು ಭಜನೆಯ ಬಗ್ಗೆ ಹೇಳುದಾದ್ರೆ ನಮ್ಮ ಈ ಸೇವಾ ಭಾರತಿ ಕುಣಿತ ಭಜನಾ ತಂಡ, ಅದರ ಮಹಾಪೋಷಕರು ಹರಿಶ್ಚಂದ್ರ ಶೆಟ್ಟಿ ಕಡಂದಲೆ ಇವರು.
ಓಕೆ.
ಅವರ ಈ ದೇವಸ್ಥಾನದಲ್ಲಿ ಇದ್ದೇವೆ ನಾವು, ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರ ದೇವಸ್ಥಾನ ಸಚ್ಚೇರಿಪೇಟೆ, ಅವರ ಉಸ್ತುವಾರಿಯಲ್ಲಿ ಈ ದೇವಸ್ಥಾನ ನಡೀತಾ ಇದೆ. ನಮ್ಮ ಸೇವಾ ಭಾರತಿ ಭಜನಾ ಮಂಡಳಿಯ ಮಹಾಪೋಷಕರು ಅವರೇ.
ಓಕೆ.
ಅಂದ್ರೆ ಒಂದು ಭಜನಾ ತಂಡ ನಾವು ರಾತ್ರಿ ಕಾಂಪಿಟಿಷನ್ ಇರ್ತದೆ, ಅದು ಮಕ್ಕಳನ್ನ ಅಂದ್ರೆ 16-20 ಮಕ್ಕಳನ್ನು ಕಳಿಸಿರ್ತೇವೆ.
ಹೌದು ಹೌದು.
ಅಂದ್ರೆ ಪೇರೆಂಟ್ ಎಲ್ಲ ಪದೇ ಪದೇ ಫೋನ್ ಮಾಡ್ತಿರ್ತಾರೆ ಮಕ್ಕಳು.
ಎಲ್ಲ ನಿಮ್ಮ ಜವಾಬ್ದಾರಿಯಲ್ಲಿ ಅವರು ಬಿಟ್ಟಿರ್ತಾರೆ.
ಹೌದೌದು, ಆ ಸುಖೇಶ್ ಶೆಟ್ಟಿ ಇರ್ಬೋದು, ಭಜನಾ ತಂಡ ಅಲ್ಲಿ ಕಾಂಪಿಟಿಷನ್ಗೆ ಹೋಗ್ಬೇಕಾದ್ರೆ ಇವರು ಅಂದ್ರೆ ಸುಖೇಶ್ ಶೆಟ್ರು, ನಮ್ಮ ವೆಂಕಟೇಶ್ ಶೆಟ್ಟಿ ಇರ್ಬೋದು, ಸುನಿಲ್ ಇರ್ಬೋದು, ಅವ್ರು ಮಲಗುದಿಲ್ಲ. ಅಂದ್ರೆ ಮಕ್ಕಳು ಬರುವವರಿಗೆ ಜವಾಬ್ದಾರಿ ಇದೆ, ಸಣ್ಣ ಸಣ್ಣ ಮಕ್ಕಳು ಅವರು ಬರುವವರಿಗೆ ಜವಾಬ್ದಾರಿ ಇದೆ.
ಖಂಡಿತ ಖಂಡಿತ. ಹೌದು. ಹ್ಮ್
ಆದ್ರಿಂದ ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಭಜನಾ ತಂಡ ನಡೀತಾ ಇದೆ.
ಹ್ಮ್.
ಎಲ್ಲ 3 ಗ್ರಾಮದ ಜನಗಳು ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ.
ಹೌದು.
ಸೇವಾ ಭಾರತಿಯಲ್ಲಿ ಸಾಧಾರಣ ಈ ನಮ್ಮ ಈ ಸ್ಥಳೀಯವಾಗಿ 150 ಸದಸ್ಯರು ನಮ್ಮೊಂದಿಗಿದ್ದಾರೆ.
ಓಕೆ.
ಅದರಲ್ಲಿ ಇನ್ನ ಕಡೆಗೆ ಹೋದ್ರೆ ನಿತೇಶ್ ಪ್ರಸಾದ್ ಶೆಟ್ಟರ್ ಅಂತ ಇದ್ದಾರೆ. ಅವರ ಉಸ್ತುವಾರಿಯಲ್ಲಿ ಪ್ರತಿ ವರ್ಷ ನಮ್ಮ ಕೆಸರುಗದ್ದೆ ಅಂತ ನಡೀತದೆ ಸೇವಾ ಭಾರತಿಯ, ಪ್ರತಿ ವರ್ಷ ನಡೆಸ್ತೇವೆ.
ಪ್ರತಿ ವರ್ಷ ನಡೆಸ್ತೀರಿ ಅದು? ಓಕೆ.
ನಮ್ಮ ತೂತಗಲ್ಲದ ಅಸುರಾದ ಬಡಿವ ಶಂಭೋ ಶಂಭೋ ಶಂಭೋ.
ವೀಕ್ಷಕರೇ, ನಮ್ಮ ಜೊತೆ ಈಗ ಭಜನಾ ಮಂಡಳಿಯ ಒಂದು ರೂಪುರೇಷೆಯನ್ನು ನಿರ್ಮಾಣ ಮಾಡಿದ ಗುರುಗಳು, ಭಜನಾ ಗುರುಗಳಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ತೆ ಸರ್, ನನ್ನ ಹೆಸರು ಶ್ರೀನಿವಾಸ್ ಪೂಜಾರಿ ಅರ್ಲಪಾಡಿ.
ಹಾ, ಈಗ ಪ್ರಥಮವಾಗಿ ಅವರು ಹೇಳಿದ್ರು, ಒಂದು ಕೊರೋನಾ ಸಮಯದಲ್ಲಿ ಶುರುವಾದ ಒಂದು ಸಂಸ್ಥೆ, ಯುವಕರ ಸಂಸ್ಥೆ. ಇಲ್ಲಿ ಒಂದು ಭಜನೆ ಒಂದು ಕಲ್ಪನೆ ಹೇಗೆ ಬಂತು ಈ ಒಂದು ಊರಿನಲ್ಲಿ?
ವಿಶೇಷ ಅಂದ್ರೆ ಪ್ರಾರಂಭದಲ್ಲಿ ವೆಂಕಟೇಶ್ ಪೂಜಾರಿ ಅವರು ಕಾರ್ಕಳದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಹೋದಾಗ ಅಲ್ಲಿ ನಿಜವಾಗಿ ಅವರು ಯಾರು ಅಂತ ನಮ್ಗೆ ಪರಿಚಯ ಇಲ್ಲ.
ಓಕೆ.
ಅವರು ಯಾರನ್ನು ನಂಬರ್ ತಗೊಂಡು ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರು, ಹೀಗೆ ನಮ್ಮ ಒಂದು ಭಜನಾ ಮಂಡಳಿಗೆ ತರಬೇತಿ ಕೊಡ್ಲಿಕ್ಕೆ ಬರ್ಬೇಕು ಅಂತ ಹೇಳಿ.
ಹ್ಮ್.
ನಿಜವಾಗಿ ನಂಗೆ ಸಚ್ಚರಿಪೇಟೆಯಿಂದ ಎಲ್ಲಿ ಅಂತ ಗೊತ್ತಿಲ್ಲ, ಎಷ್ಟವರೆಗೂ ಬಂದಿರ್ಲಿಲ್ಲ. ಇಲ್ಲಿ ಪ್ರಾರಂಭದಲ್ಲಿ ಬರುವಾಗ ಎಷ್ಟು ದೂರ ಇದೆ, ಇದು ಕೊನೆಯವರೆಗೆ ಹೋಗೋದಲ್ಲ ಅಂತ ಹೇಳಿ ಯೋಚನೆ ಮಾಡಿ ನಾನು ಒಂದ್ಸಲ ಬಂದಿದ್ದೇನೆ, ನೋಡ ಏನಾಗ್ತದೆ ಮಾತಾಡ್ಕೊಂಡು ಹೋಗಂತ ಹೇಳಿ ಬಂದಿದ್ದೆ.
ಓಕೆ.
ಕ್ರಮೇಣ ಅಲ್ಲಿ ತರಬೇತಿ ಆಯ್ತು, ಮತ್ತೆ ಮತ್ತೆ ಮುಂದುವರಿಸ್ತಾ ಹೋಗ್ತಾ ತರಬೇತಿ ಆಗಿದ್ದು ಮಂಡಳಿ ಉದ್ಘಾಟನೆ. ಪ್ರಾರಂಭದಲ್ಲಿ 25-26 ಮಕ್ಕಳಿದ್ರು, 60-70 ಮಕ್ಕಳವರೆಗೆ ಇದ್ದಾರೆ.
ಹ್ಮ್. ಓಕೆ.
ನಿರಂತರ ಒಂದು 6-7 ತಿಂಗಳವರೆಗೆ, ಅಂದ್ರೆ ವಾರಕ್ಕೆ ಒಂದ್ಸಲ ತರಬೇತಿ ನಾವು ಮಾಡ್ತಿದ್ವಿ. 6-7 ತಿಂಗಳವರೆಗೆ ತರಬೇತಿ ಆಯ್ತು. ಅದ್ರ ನಂತರ ಮಂಡಳಿ ಉದ್ಘಾಟನೆ ಮಾಡಿದ್ವಿ. ಉದ್ಘಾಟನೆ ಆದ ನಂತರ ನಾವು ಯಾವುದೇ ತರಬೇತಿ ಕೊಡುವಾಗ ನಮ್ಮ ಮಕ್ಕಳಿಗೆ ಹೇಳ್ತೇವೆ, ಪ್ರತಿನಿತ್ಯ ಮನೆಯಲ್ಲಿ ಭಜನೆ ಮಾಡ್ಬೇಕು, ಅದೇ ಜೊತೆಗೆ ತಂದೆ ತಾಯಿಯವರ ಕಾಲು ಹಿಡಿದು ಆಶೀರ್ವಾದ ಪಡ್ಕೊಳ್ಬೇಕು, ದೇವಸ್ಥಾನಕ್ಕೊಂದು ವಾರಕ್ಕೊಂದ್ಸಲ ಹೋಗ್ಬೇಕು, ಈ ರೀತಿ ಎಲ್ಲ ಮಾತು ಹೇಳ್ತೇವೆ.
ಹೌದು. ಹ್ಮ್ ಹ್ಮ್
ಅದೆಲ್ಲ ಆದ ನಂತರ ಮಂಡಳಿಗೆ ಸೇರ್ಬೇಕು ಅಂತ ಹೇಳಿ, ಅಂದ್ರೆ ನಾನು ಸರಿ ಇರ್ಬೇಕು, ನನ್ನ ಮನೆ ಸರಿ ಆಗ್ಬೇಕು, ಅದ್ರ ನಂತರ ನನ್ನ ಊರು ಸರಿ ಮಾಡ್ಬೋದು ಅಂತ ಹೇಳಿ ಒಂದು 6 ತಿಂಗಳವರೆಗೆ ಮಂಡಳಿ ಉದ್ಘಾಟನೆ ಆಯ್ತು.
ಖಂಡಿತ. ಹೌದು.
ಮತ್ತೆ ಇವರ ವಾರದ ಭಜನೆ ಇರ್ಲಿಲ್ಲ, ಮತ್ತೆ ಪ್ರಾಕ್ಟೀಸ್ ಇರ್ಲಿಲ್ಲ, ಒಂದು ನಿಂತ ನೀರ್ ತರ ಇತ್ತು, ಮತ್ತೆ ಮುಂದುವರಿ ಹೋಗ್ತಾ ಇಲ್ಲ.
ಓಕೆ
ಮತ್ತೆ ವಾಪಸ್ ಎಲ್ಲ ಮಕ್ಕಳು ಶುರು ಮಾಡ್ತಾ ಇದ್ರು, ನಾವು ಮಂಡಳಿ ಉದ್ಘಾಟನೆ ಆಯ್ತು, ಮತ್ತೆ ಮುಂದೆ ಹೋಗ್ತಾ ಇಲ್ಲ, ಇಲ್ಲಿಂದ ಮತ್ತೆ ಮಕ್ಕಳು ಕೆಲವು ಬೇರೆ ಕಡೆ ಹೋಗುವಂತ ಬದಲಾವಣೆ ಆಗ್ತಾ ಆ ಪರಿಸ್ಥಿತಿ.
ಓಕೆ.
ಅವಾಗ ಮತ್ತೆ ವಾಪಸ್ ನಮ್ಮ ಸುಖೇಶ್ ಅಣ್ಣನವರ ನೇತೃತ್ವದಲ್ಲಿ ವೆಂಕಟೇಶ್ ಅಣ್ಣನ ಒಟ್ಟು ಸೇರಿ, ಇವರು ಪಂಚ ಪಾಂಡವರು ಅಂತ ಹೇಳ್ಬೋದು, ಅವರ ನೇತೃತ್ವದಲ್ಲಿ ಮತ್ತೊಂದ್ಸಲ ಪೇರೆಂಟ್ಸ್ ಮತ್ತೆ ಮಕ್ಕಳನ್ನು ಒಟ್ಟು ಸೇರಿಸಿ ಅವರ ಮನೆಯಲ್ಲಿ ಸಭೆ ಮಾಡಿದ್ವಿ.
ಹ್ಮ್ ಹ್ಮ್
ಈಗ ಮಂಡಳಿ ಈ ರೀತಿ ಆಗಿದೆ, ಇನ್ನು ಮುಂದೆ ಹೇಗೆ ಯಾವ ರೀತಿ ಇದೆ, ಅದಕ್ಕೆ ಮತ್ತೆ ಆ ದಿವಸ ಒಂದು ಸ್ಟ್ರಿಕ್ಟ್ ಆಗಿ ನಾವು ಒಂದು ನಿಯಮ ಮಾಡಿದ್ವಿ. ಏನಂದ್ರೆ ವಾರಕ್ಕೊಂದ್ಸಲ ಎಲ್ಲಾದ್ರೂ ಒಂದು ನಾವು ದೇವಸ್ಥಾನದಲ್ಲಿ ಭಜನೆ ಮಾಡ್ಬೇಕು ಅಥವಾ ಪ್ರಾಕ್ಟೀಸ್ ಮಾಡ್ಬೇಕು, ತಿಂಗಳಿಗೆ ಒಂದ್ಸಲ ಆದ್ರೂ ದೇವಸ್ಥಾನ ಮಾಡ್ಬೇಕು. ಅಲ್ಲಿ ಎಲ್ಲಿ ಆಗ್ಬೋದು ಅಂತ ಹೇಳಿ ನೋಡ್ತಾ ಇರುವಾಗ ಇವರು ನಮ್ಮ ಹರಿಶ್ಚಂದ್ರ ಶೆಟ್ಟಿ ಅವರ ಈ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆವಾಗ ಒಂದು ನಮ್ಮ ಗಮನಕ್ಕೆ ಬಂದದ್ದು.
ದೇವಸ್ಥಾನ.
ಅದರ ನಂತರ ಇಲ್ಲಿ ಪ್ರತಿ ತಿಂಗಳ ಕೊನೆಯ ಶನಿವಾರ ದಿವಸ ಸಾಯಂಕಾಲ 5 ಗಂಟೆಗೆ ತಿಂಗಳ ಭಜನೆ ಮಾಡ್ಬೇಕು, ಮತ್ತೆ ವಾರಕ್ಕೊಂದ್ಸಲ ನಾವು ಸುಖೇಶಣ್ಣನ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡೋದು ಅಂತ ನಿರ್ಧಾರ.
ಹ್ಮ್ ಹ್ಮ್ ಪ್ರಾಕ್ಟೀಸ್.
ಅಷ್ಟರವರೆಗೆ ನಾವು ಯಾವ ಸ್ಪರ್ಧೆಗೂ ಹೋಗ್ಲಿಲ್ಲ, ಏನಿಲ್ಲ. ಇಲ್ಲಿ ಯಾವತ್ತು ನಾವು ಬಂದು ಶನಿವಾರ ದಿವಸ ಒಂದು ಭಜನೆ ಮಾಡಿದ್ವಿ, ಅದರ ನಂತರ ಒಂದು ತಿಂಗಳ ಒಳಗೆ ನಮ್ಗೆ ಮೊದಲ ಈ ಸೇವಾಭಾರತಿ ಮಂಡಳಿಗೆ ಕುಣಿತ ಭಜನೆ ಸ್ಪರ್ಧೆಗೆ ಒಂದು ಅವಕಾಶ ಸಿಕ್ಕಿದ್ದು.
ಹ್ಮ್
ಸಿಕ್ಕಿದಾಗ ನಾವು ಕಲ್ಲಮುಣ್ಕರಲ್ಲಿ ಪ್ರಥಮ ಒಂದು ಸ್ಪರ್ಧೆಗೆ ಹೋಗಿದ್ವಿ, ಆಹ್ವಾನಿತ ತಂಡದ.
ಹ್ಮ್
ಅದರಲ್ಲಿ ಎಲ್ಲ ದೊಡ್ಡವರ ವಿಭಾಗದಲ್ಲಿ ನಮ್ಮ ಮಂಡಳಿಗೆ ತೃತೀಯ ಬಹುಮಾನ ಎಲ್ಲ ಸಿಕ್ಕಿದ್ದು, ಫಸ್ಟ್ ಪ್ರೈಸ್.
ಹ್ಮ್ ಓಕೆ ಓಕೆ
ಅದ್ರ ನಂತರ ನಿರಂತರ ನಾವು ಭಜನೆ ಮಾಡ್ತಿದ್ವಿ. ಈಗ ಸಾಧಾರಣ ಒಂದು 25 ಮೇಲೆ ಕುಣಿತ ಭಜನೆ ಸ್ಪರ್ಧೆಗೆ ಹೋಗಿದ್ವಿ.
ಓಕೆ.
ಅದರೊಂದು ಸಾಧಾರಣ 16-17ರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ಹೇಳಿ ಬಹುಮಾನ ಸಿಕ್ಕಿದೆ.
ನೀವೊಂದು ಭಜನಾ ಗುರುಗಳು, ನಿಮಗೆ ಭಜನೆ ಬಗ್ಗೆ ಹೇಗೆ ಆಸಕ್ತಿ ಬಂತು ಸರ್? ಅಂದ್ರೆ ನಿಮ್ಮ ಬಾಲ್ಯಕ್ಕೆ ಹೋಗುದಾದ್ರೆ ನಿಮಗೆ ಭಜನೆ ಹೇಳಿಕೊಟ್ಟ ಗುರುಗಳು ಯಾರು?
ಸುಮಾರು 17 ವರ್ಷದ ಹಿಂದೆ ಆದಿಶಕ್ತಿ ಕಾಳಿಕಾಂಬ ಭಜನಾ ಮಂಡಳಿ ಕೆಳಗಿನ ಮನೆ ಯರ್ಲಪಾಡಿ ಅಂತ ಹೇಳಿ ನನ್ನ ಮೂಲ ಭಜನಾ ಮಂಡಳಿ.
ಹ್ಮ್
ಇಲ್ಲಿ ನನ್ನ ಗುರುಗಳಾಗಿ ನಾತು ಪೂಜಾರಿಯವರು, ಹಿರಿಯವರು, ಸಾಧಾರಣ ಈಗ 90 ವರ್ಷ ಆಗ್ತಾ ಬಂತವರಿಗೆ. ಅದರ ಜೊತೆಗೆ ಪ್ರವೀಣ್ ಪೂಜಾರಿ ಅವರು ಕುಣಿತ ಭಜನೆ ತರಬೇತಿ ಕೊಟ್ಟವರು.
ಹ್ಮ್
ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಮ್ಮ ಮಂಡಳಿಯನ್ನು ನಾವು 2 ವರ್ಷ ನಡ್ಕೊಂಡೋಗಿ 3 ಕಿಲೋಮೀಟರ್ ದೂರ ಹೋಗಿ ನಡ್ಕೊಂಡು ಹೋಗಿ ನಾವು ಭಜನೆ ಮಾಡ್ತಿದ್ವಿ ನಿರಂತರ.
ಹ್ಮ್
ಮತ್ತೆ ಅವರು ತರಬೇತಿ ಕೊಟ್ಟ ನಂತರ ಕುಣಿತ ಭಜನೆ ಮಾಡಿದ್ವಿ. ಅದು ಮಂಡಳಿ ಕೂಡ ನಾವು ನಿರಂತರ ಹೋಗ್ತಾ ಇರ್ತೇವೆ, ಪ್ರತಿಯೊಂದು ಸ್ಪರ್ಧೆಗೂ ಭಾಗವಹಿಸ್ತಾ ಇರ್ತೇವೆ. ರಾಜ್ಯ ಮಟ್ಟದ ಎಲ್ಲ ಕುಣಿತ ಭಜನೆಯಲ್ಲೂ ಆ ಮಂಡಳಿ ಭಾಗವಹಿಸ್ತಾ ಇದೆ.
ಓಕೆ.
ಅವರ ಒಂದು ಮಾರ್ಗದರ್ಶನ ಅವರು ಕೊಟ್ಟಿದ್ದಂತ ಈಗ ಅವರು ನನ್ಗೆ ಏನು ತರಬೇತಿ ಕೊಟ್ಟಿದ್ದಾರೆ ಅದು ನನ್ನ ಹತ್ರನೇ ಉಳಿಬಾರ್ದು, ನನ್ನಿಂದ ಅದಕ್ಕೆ ಏನಾದ್ರು ದಾರಿ ಎರಿಬೇಕು ಅಂತ ಹೇಳಿ ಈಗ ಇಷ್ಟರವರೆಗೆ ಸಾಧಾರಣ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ, ಶಿವಮೊಗ್ಗ, ಬೆಂಗಳೂರು, ಮೈಸೂರು ಈ ಬದಿಗೆಲ್ಲ ತರಬೇತಿ ಕೊಡ್ಲಿಕ್ಕೆ ಹೋಗಿ ಟೋಟಲ್ ಇಷ್ಟರವರೆಗೆ 32 ಕುಣಿತ ಭಜನಾ ಮಂಡಳಿಗೆ ತರಬೇತಿಯನ್ನು ಕೊಟ್ಟಿದ್ದೇನೆ.
ಮುಂದಿನ ಪೀಳಿಗೆಗೆ ಕೂಡ.
ಅದ್ರ ಜೊತೆಗೆ ಸಾಧಾರಣ 1650-700 ಮಕ್ಕಳಿಗೆ ಒಂದು ಈ ಒಂದು ಧರ್ಮ ಶಿಕ್ಷಣ ಬಗ್ಗೆ ಒಂದು ನಾವು ತರಬೇತಿಯನ್ನು ಕೊಡ್ತಿದ್ದೇವೆ.
ಈ ಒಂದು ಕುಣಿತ ಭಜನೆ ಅನ್ನುವ ಇದು ಕಾನ್ಸೆಪ್ಟ್ ಯಾವಾಗಿನಿಂದ ಒಂದು ಪ್ರಚಲಿತಕ್ಕೆ ಬಂತು? ಭಜನೆ ಮಾಡ್ತಾ ಇದ್ರು, ಕುಣಿತ ಭಜನೆ ಇತ್ತೀಚೆಗಂತೂ ತುಂಬಾ ಪ್ರಸಿದ್ಧ ಪಡೀತಾ ಇದೆ. ಅಂದ್ರೆ ಎಲ್ಲಾ ಒಂದು ಕಾರ್ಯಕ್ರಮಗಳಲ್ಲಿ ಕುಣಿತ ಭಜನೆ ಅಂತ ಬರ್ತಾ ಇದೆ. ಅದರ ವಿಶೇಷತೆ ಏನು?
ಭಜನೆ ಅಂತ ಹೇಳುವಂಥದ್ದು ನಮ್ಮ ಹಿರಿಯರು, ನಮ್ಗೆ ಗೊತ್ತಿಲ್ಲ, ನಮ್ಮ ಪೂರ್ವಜ ಸಾಧಾರಣ ಎಷ್ಟೋ ಸಾವಿರ ಇತಿಹಾಸ ಇರ್ಬೋದು ಭಜನೆಗೆ.
ಹೌದು, ಭಗವಂತನನ್ನು ಆರಾಧಿಸುವ ಒಂದು ಅತಿ ಸರಳ ಒಂದು ಪ್ರತಿಕ್ರಿಯೆ ಅಂತ ಹೇಳಿದ್ರೆ ತಪ್ಪಲ್ಲ ಭಜನೆ.
ಕಲೆ ಅದು ಸರಳ ವಿಭಾಗ. ಆದ್ರೆ ಸಾಧಾರಣ ಕುಣಿತ ಭಜನೆ ನಮ್ಮ ಅಜ್ಜ ಅಜ್ಜಿಯವರ ಕಾಲದಲ್ಲಿಯೂ ಕುಣಿತ ಭಜನೆ ಮಾಡ್ತಿದ್ರು, ಈಗಲೂ ಮಾಡ್ತಿದ್ದಾರೆ. ಆದ್ರೆ ವಿಶೇಷ ಅಂದ್ರೆ ಸಾಧಾರಣ ಒಂದು 5-6 ವರ್ಷದ ಹಿಂದೆ ಸಾರ್ವಜನಿಕ ಕಾರ್ಯಕ್ರಮ ಧರ್ಮಸ್ಥಳದಲ್ಲಿ ಭಜನಾ ಕಮ್ಮಟ ಪ್ರಾರಂಭ ಆಯ್ತು ಸಾಧಾರಣ 23 ವರ್ಷದ ನಂತರ.
ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಓಕೆ ಓಕೆ ಹಾ ಹಾ
ಅದು ನಿರಂತರ ನಡೀತಾ ಪ್ರತಿ ವರ್ಷಕ್ಕೊಂದು 200-300 ಮಕ್ಕಳಿಗೆ ಅಲ್ಲಿ ತರಬೇತಿಯನ್ನು ಕೊಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಪ್ರೇರಣೆ ಪಡೆದಂತ ಕೆಲವೊಂದು ಸದಸ್ಯರು ಅವರವರ ಊರಲ್ಲಿ ಹೋಗಿ ಕುಣಿತ ಭಜನೆ ತರಬೇತಿಯನ್ನು ಮಾಡಿ ಪ್ರಾರಂಭ ಮಾಡಿದ್ರು.
ಓ
ಅದರ ನಂತರ ಕುಣಿತ ಭಜನೆ, ಅದರ ನಂತರ ಏನಾಯ್ತಂದ್ರೆ ಈಗ ಪ್ರತಿಯೊಂದು ಕಡೆಯಲ್ಲಿ ಕುಣಿತ ಭಜನೆ ಸ್ಟಾರ್ಟ್ ಆಗಿದೆ. ಮೊದಲು ನಾವು ಶಾರದೋತ್ಸವ ಮೆರವಣಿಗೆ ಇರ್ಬೋದು, ಅದು ಡಿಜೆ ಹಾಕಿ ಡ್ರಿಂಕ್ಸ್ ಹಾಕಿ ಕುಣಿತ ಮಾಡಿ ಗಲಾಟೆ ಮಾಡ್ತಿದ್ವಿ.
ಹೌದು ಹೌದು
ಗಣೇಶೋತ್ಸವದಲ್ಲಿ ಅದೇ ಈ ರೀತಿ ಆಗಿದೆ. ಅದು ಈಗೇನಾಗಿದೆ ಅಂದ್ರೆ ಈ ಯುವ ಪೀಳಿಗೆ ಮಕ್ಕಳು ದಾರಿ ತಪ್ಪಾರ್ದು ಅಂತ ಹೇಳಿ ಎಲ್ಲ ಧಾರ್ಮಿಕತೆಯಲ್ಲಿ ಧಾರ್ಮಿಕತೆ ಬರ್ಬೇಕು ಅನ್ನೋ ಉದ್ದೇಶದಿಂದ ಮಕ್ಕಳ ಕುಣಿತ ಭಜನೆ ಮಂಡಳಿಯನ್ನು ಶಾರದೋತ್ಸವ ಗಣೇಶೋತ್ಸವದಲ್ಲೇ ಮಾಡ್ತಿದ್ದಾರೆ.
ಹೌದು.
ಈಗ ಯಾವುದೇ ಒಂದು ಶಾರದೋತ್ಸವ ಗಣೇಶೋತ್ಸವ ಮೆರವಣಿಗೆಯಲ್ಲಿ ಎಲ್ಲಿ ಗಲಾಟೆ ಆಗುದಿಲ್ಲ, ಪ್ರತಿಯೊಂದರಲ್ಲಿ ಈಗ ಭಜನೆಯನ್ನು ತೊಡಗಿಸ್ತಾರೆ.
ಇಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನು ಕಾಣ್ತಾ ಇದ್ದಾರೆ, ಒಂದು ಸಣ್ಣ ಮಗು ಕೂಡ ಇದೆ. ಈ ಮಕ್ಕಳನ್ನು ತಯಾರು ಮಾಡುವ ಬಗ್ಗೆ ಅಂದ್ರೆ ಕಷ್ಟ, ಸಣ್ಣ ಮಕ್ಕಳನ್ನು ತಯಾರು ಮಾಡೋದು ಸುಲಭ ಅಲ್ಲ, ಅಷ್ಟರ ಬಗ್ಗೆ ಎರಡು ಮಾತು ಹೇಳೋದಾದ್ರೆ.
ಈ ಮಂಡಳಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಕಲಾವಿದರು ಅಂತ ಹೇಳ್ಬೋದು.
ಟ್ಯಾಲೆಂಟೆಡ್ ಅಂತ
ಎಲ್ಲ ಯಾವುದು ಶಾರದಾಂಬೆ ಏನು ಭಂಡಾರ ಇದೆ ಅದೆಲ್ಲ ಈ ಭಜನಾ ಮಂಡಳಿಯ ಎಲ್ಲ ಸದಸ್ಯರಲ್ಲಿ ಇದೆ.
ಪ್ರತಿಭೆಗಳೊಂದು ಆಗರವೇ ಇದೆ.
ಪ್ರತಿಭೆ, ಎಲ್ಲಾ ಪ್ರತಿಭೆಗಳು ಈ ಭಜನಾ ಮಂಡಳಿ. ಅದನ್ನ ನಮ್ಗೆ ಗೊತ್ತಾಗಿದೆ ಈ ಮಂಡಳಿಯಲ್ಲಿ ಒಳ್ಳೆ ಕಲೆ ಇರುವವರೆಲ್ಲ ಇದ್ದಾರೆ.
ಹ್ಮ್
ಅದ್ರ ಜೊತೆಗೆ ವಿಶೇಷವಾಗಿ ನಾವು ನೋಡಿರ್ಬೋದು ಈ ಭಜನಾ ಮಂಡಳಿಯಲ್ಲಿ ರಾಜ್ಯ ಮಟ್ಟದವರೆಗೆ ಜಾನಪದ ಗೀತೆಯಲ್ಲಿ ಪ್ರತಿಭಾ ಪುರಸ್ಕಾರ ಪಡೆದ ಸದಸ್ಯರಿದ್ದಾರೆ. ಉತ್ತಮ ತಮ್ಕಿ ವಾದಕ ರಾಜ್ಯ ಮಟ್ಟದಲ್ಲಿ ಪ್ರೈಸ್ ಪಡೆದವರಿದ್ದಾರೆ.
ಹ್ಮ್
ಉತ್ತಮ ಹಾಡುಗಾರ ಪ್ರೈಸ್ ಅನ್ನು ಕೂಡ ಪಡ್ಕೊಂಡವರು ಇದ್ದಾರೆ ಭಜನೆ.
ಹ್ಮ್
ಅದ್ರ ಜೊತೆಗೆ ಸಂಗೀತ ಇರ್ಬೋದು, ಅಥವಾ ನಮ್ಮ ಕಾಲೇಜುಗಳಲ್ಲಿ ಅವರ ಸ್ಪೀಚ್ ಅಲ್ಲಿ ಇರ್ಬೋದು, ನೃತ್ಯ ಇರ್ಬೋದು, ಸ್ಕಿಟ್ ಇರ್ಬೋದು, ಎಲ್ಲದರಲ್ಲಿ ಆಕ್ಟಿವ್ ಆಗಿದ್ದವರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಖಾಲಿ ಭಜನೆ ಮಾಡಿ ಭಜನೆ ಮಾತ್ರ ಇಲ್ಲ, ಅದ್ರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಎಲ್ಲರಲ್ಲಿ ಭಾಗವಹಿಸ್ತಿದ್ದಾರೆ.
ಓಕೆ
ಅದ್ರ ಜೊತೆ ಕಲಿಯುವುದ್ರಲ್ಲಿ ಕೂಡ ಒಳ್ಳೆ ಇದ್ದಾರೆ. ಯಾವುದ್ರಲ್ಲಿ ಹಿಂದೆ ಬಿದ್ದ, ಈಗ ಭಜನೆ ಬಂದವರು ಭಜನೆಗೆ ಹೋಗಿದ್ದಾರೆ, ಕಲಿಯುದ್ರಲ್ಲಿ ಹಿಂದೆ ಬಿದ್ದಾರೆ ಅಂತ ಹೇಳಿ ಟಾಪರ್ ಆಗಿರುವಂತ 90+ ಮಾರ್ಕ್ ತಗೊಂಡವರು ಕೂಡ ನಮ್ಮ ಭಜನೆ ಮಂಡಳಿ ಇದೆ.
ಓಕೆ
ವಿಶೇಷ ಅಂದ್ರೆ ಈಗ ಅವರ ಆಸಕ್ತಿ ಮೇಲೆ ಯಾವುದನ್ನು ಒತ್ತಡಪೂರ್ವಕವಾಗಿ ನಾವು ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಅವರಿಗೆ ಆಸಕ್ತಿ ಇದ್ರೆ ಯಾವುದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಅವರಿಗೆ ಮನಸ್ಸಿರ್ಬೇಕು.
ಹೌದು.
ವಿಶೇಷವಾಗಿ ಪೇರೆಂಟ್ಸ್ಗೆ, ಯಾಕಂದ್ರೆ ಎಕ್ಸಾಮ್ ಇದ್ರೂ ಕೂಡ ನಾವೊಂದು ಭಜನಾ ಮಂಡಳಿ ಒಂದು ಸ್ಪರ್ಧೆ ಇದೆ ಬರ್ಬೇಕು ಅಂತ ಹೇಳಿದ್ರೆ ಅವರು ಏನೇ ಕಷ್ಟ ಇದ್ರು ಕೂಡ ಅವರಿಗೆ ನಾವು ಮಾಹಿತಿ ಕೊಟ್ಟಂತ ಅವ್ರು ಕಳಿಸ್ತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಶಾಲೆಗೂ ಕೂಡ ತೊಂದರೆ ಮಾಡೋದಿಲ್ಲ. ಅಥವಾ ಎಕ್ಸಾಮ್ ಇದ್ದ ಸಮಯದಲ್ಲಿ ಅವರ ಸ್ಪರ್ಧೆ ಇರ್ಬೋದು ಅಥವಾ ಬೇರೆ ಕಾರ್ಯಕ್ರಮ ಇದ್ರು ಯಾವ ಅವರು ವಿಶೇಷವಾಗಿ ಪೋಷಕರ ಸಪೋರ್ಟ್.
ಓಕೆ
ಮಲ್ಪೆಯಲ್ಲಿ ಒಂದು ರಾಜ್ಯ ಮಟ್ಟದ ಕುಣಿತ ಭಜನೆ ಸ್ಪರ್ಧೆ ನಡೀತು.
ಹ್ಮ್
ಅದರಲ್ಲಿ ಸಾಧಾರಣ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಪ್ರತಿಷ್ಠಿತ ಮಂಡಳಿ ಇತ್ತು.
ಹ್ಮ್
ಅದರಲ್ಲಿ ಕೂಡ ಒಂದು ನಮ್ಗೆ ಪ್ರೈಸ್ ಸಿಕ್ಕಿದ್ದು. ಅದರ ನಂತರ ಉಡುಪಿ ಜಿಲ್ಲಾ ಮಟ್ಟದ ಅಂಡರ್ 18 18 ವರ್ಷದ ಒಳಗಿನ ಮಕ್ಕಳದಿರ್ಬೋದು, ಅದರಲ್ಲಿ ಕೂಡ ನಮ್ಗೆ ಪ್ರಥಮ ಬಹುಮಾನ ಎಲ್ಲ ಬಂದಿತ್ತು.
ಹ್ಮ್ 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 ಹ್ಮ್
ಅದರ ನಂತರ ಬೇರೆ ಬೇರೆ ಎಲ್ಲ ಕಡೆ ಪ್ರಥಮ, ದ್ವಿತೀಯ, ತೃತೀಯ ಯಾವುದೋ ಒಂದೊಂದು ಪ್ರೈಸ್ ಬರ್ತದೆ.
ಹೌದು. ಹ್ಮ್
ಸರ್, 7 ಲಕ್ಷ ನಮ್ಮ sevabharathi bhajana ಮಂಡಳಿಯ ಕಿರಿಯ ಸದಸ್ಯ, ಪುಟಾಣಿ ಸದಸ್ಯ.
ಪುಟಾಣಿ ಸದಸ್ಯ. ಹೌದು.
ಇವಳು ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು. ಯಾವುದೇ ನಾವು ಮೆರವಣಿಗೆ ಹೋಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬ್ಯಾಂಗ್ಳೂರಿಗೆ ನಾವು ಒಂದು ಮೆರವಣಿಗೆ ಹೋಗಿದ್ವಿ. ಅಲ್ಲಿ ವಿಶೇಷ ಅಂದ್ರೆ ಸಾಧಾರಣ ಒಂದು 10-20 ಸಾವಿರ ಜನ ಎಲ್ಲ ಸೇರಿದ್ರು, ಅಷ್ಟು ಪಬ್ಲಿಕ್ ಇತ್ತು. ಆದ್ರೂ ನಮ್ಮ ಭಜನಾ ಮಂಡಳಿಯ ಒಂದು ಮೆರವಣಿಗೆ ಹೋಗೋ ಮಧ್ಯದಲ್ಲಿ ಇವಳು ಕುಣಿತ ನೋಡುವಾಗ ಎಲ್ಲಾ ಕಡೆ ಅಲ್ಲಿ ಎಷ್ಟು ಪೊಲೀಸ್ ಇಲಾಖೆಯವರು ಕೂಡ ಬಂದು ಇವಳನ್ನು ತಪ್ಕೊಂಡು ಇವಳಿಗೆ ಒಂದು ಆರೈಕೆ ಮಾಡಿ ಅವರಿಗೆ ಸ್ವೀಟ್ ಬಾಕ್ಸ್ ಎಲ್ಲ ಕೊಡುವಂತದ್ದು. ಅದ್ರ ಜೊತೆಗೆ ಅಂದ್ರೆ ನಮ್ಮ ಮಂಡಳಿಗೆ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರೆಂತ?
ಲಕ್ಷ.
ಲಕ್ಷ. ಭಜನೆ ಬಗ್ಗೆ ಆಸಕ್ತಿ ಹೇಗೆ ಬಂತು? ಯಾರು ಕರ್ಕೊಂಡು ಬಂದ್ರು ಭಜನೆ ಮಾಡ್ಬೇಕು ಇಲ್ಲಿ ಅಂತ? ಯಾರು ಕರ್ಕೊಂಡು ಬಂದ್ರು ನಿಮ್ಮನ್ನ?
ಅಪ್ಪ.
ನಿಮಗೆ ಇಷ್ಟವಾದ ಭಜನೆ ಯಾವುದು? ತುಂಬಾ ಇಷ್ಟವಾದ ಭಜನೆ ಯಾವುದು?
ರಾಮ ರಾಮ.
ಯಾವುದು? ರಾಮ ರಾಮ. ಹೇಳ್ತೀರಾ ಒಮ್ಮೆ? ಹೇಳಿ ನೋಡ.
ರಾಮ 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 ರಾಮ, ಜಯ ರಾಮ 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 ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ.
ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ದೀರಿ ನೀವು?
UKG.
UKG. ಕುಣಿತ ಭಜನೆಯ ಒಂದು ಮುಂದಿನ ಪೀಳಿಗೆಗೆ ಹೇಳಿಕೊಡ್ತಾ ಇದ್ದೀರಿ. ಇದಲ್ಲದೆ ಇನ್ನೂ ಕೂಡ ಮುಂದಿನ ಜನಾಂಗಕ್ಕೆ ಇದರ ಬಗ್ಗೆ ಆಸಕ್ತಿ ಬರುವಂತೆ ಏನಾದರೂ ಕಾರ್ಯಕ್ರಮಗಳು ಏನಾದರೂ ರೂಪುರೇಷೆಗಳು ಏನಾದರೂ ನೀವು ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಎರಡು ಮಾತು ಹೇಳೋದಾದ್ರೆ.
ಈಗ ಕುಣಿತ ಭಜನೆ ಅಂದ್ರೆ ನಾವು ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬೋದು. ಒಂದು ನಾವು ದೈಹಿಕವಾಗಿ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಎಕ್ಸಸೈಸ್ ವ್ಯಾಯಾಮ ಮಾಡ್ಲಿಕ್ಕೆ ಎಲ್ಲೋ ಹಣ ಕೊಟ್ಟು ಫೀಸ್ ಕೊಟ್ಟು ಬೇರೆ ಕಡೆ ನಾವು ಪ್ರಯತ್ನ ಅಂತ ಎಕ್ಸಸೈಸ್ ಮಾಡ್ಲಿಕ್ಕೆ ಹೋಗ್ತೇವೆ. ಅದಕ್ಕೆ ಕುಣಿತ ಭಜನೆ ಹೋದ್ರೆ ನಮ್ಮ ಒಳ್ಳೆ ವ್ಯಾಯಾಮ ಆಗ್ತದೆ. ಅದಕ್ಕೆ ಶಾರೀರಿಕವಾಗಿ ನಮ್ಗೆ ಮಾನಸಿಕವಾಗಿ ಒಂದು ಮನಸ್ಸಿಗೆ ನೆಮ್ಮದಿ ಬೇಕು. ಆವಾಗ ಎಲ್ಲೋ ಟೆನ್ಷನ್ ಇರ್ತೇವೆ. ಆಗ 1 ಗಂಟೆ 2 ಗಂಟೆ ನಾವು ಬಂದು ಭಜನೆ ಮಾಡಿದ್ರೆ ಅಲ್ಲಿ ನಮ್ಮ ನೆಮ್ಮದಿ ಸಿಗುವಂತ ಕೆಲಸ ಆಗ್ತದೆ. ಅದರೊಟ್ಟಿಗೆ ನಮ್ಗೆ ಯಾವುದೇ ಒಂದು ತೊಂದರೆ ಇರುದಿಲ್ಲ. ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೇವೆ. ಎಲ್ಲೇ ಮನೆಯಲ್ಲಿ ತಾಳ ಶಂಖ ಜಾಗಟೆ ಶಬ್ದ ಕೇಳಿಸ ಅಲ್ಲಿ ದುಷ್ಟ ಶಕ್ತಿ ಪ್ರವೇಶ ಆಗುದಿಲ್ಲ ಅಂತ ಹೇಳ್ತಾರೆ. ಆವಾಗ ಎಲ್ಲಾ ರೀತಿಯಲ್ಲಿ ನೋಡಿದ್ರೆ ನಮ್ಗೆ ಕುಣಿತ ಭಜನೆ ಎಲ್ಲ ಪ್ಲಸ್ ಒಳ್ಳೇದೇ ಆಗ್ತದೆ.
ಭಗವಂತನ ಆರಾಧನೆ ಆಯ್ತು, ನಮ್ಮ ದೈಹಿಕವಾಗಿ ಒಂದು ವ್ಯಾಯಾಮ ಸಹ
ವ್ಯಾಯಾಮ ಆಗ್ತದೆ. ವಿಶೇಷವಾಗಿ ಇದು ಹೇಳ್ಬೇಕಂದ್ರೆ ನಾವು ಕರಾವಳಿ ಭಜನಾ ಸಂಸ್ಕಾರ ವೇದಿಕೆ ಅಂತ ಹೇಳಿ ನಾವು ಹೊಸ ಸಂಘಟನೆ ಪ್ರಾರಂಭ ಮಾಡ್ತಿದ್ದೇವೆ.
ಕರಾವಳಿ
ಭಜನಾ ಸಂಸ್ಕಾರ ವೇದಿಕೆ ಕೇಂದ್ರ ಸಮಿತಿ ಮಂಗಳೂರು ಅಂತ.
ಅದರ ಉದ್ದೇಶ?
ಅದರ ಉದ್ದೇಶ ಅಂದ್ರೆ ಈ ಕುಣಿತ ಭಜನೆ ಈಗ ನಾವು ಎಲ್ಲಾ ಕಡೆ ಸ್ಪರ್ಧೆ ಆಗ್ತದೆ, ಮೆರವಣಿಗೆ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮ ಇದೆ. ಮೊದಲು ಭಜನೆ ಅಂದ್ರೆ ಅದು ಧಾರ್ಮಿಕತೆಗೆ ಮಾತ್ರ ಸೀಮಿತ ಇತ್ತು. ಈಗ ಅಂದ್ರೆ ಎಲ್ಲಾ ಕಡೆ ಭಜನಾ ಮಂಡಳಿಯಾಗಿ ಕೆಲವರು ಅದನ್ನು ಮಿಸ್ಯೂಸ್ ಮಾಡುವಂತ ಕೆಲಸ ಆಗ್ತಿದೆ. ಯಾಕಂದ್ರೆ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಕೂಡ ಭಜನೆಯನ್ನ ತೊಡಗಿಸುವಂತದ್ದು. ಈಗ ಯಾರೋ ಹುಟ್ಟು ಹಬ್ಬ ಇದೆ, ಮೆರವಣಿಗೆ ಮಾಡುವಂತದ್ದು, ಅದಕ್ಕೆ ಭಜನೆ. ಅಥವಾ ಯಾವ್ದು ನಾಡ್ದು ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಮಾಡುವಾಗ ಕೂಡ ನೀವೊಂದು 50 ಮಂಡಳಿ ಬನ್ನಿ ಅಂತ ಹೇಳಿ ನಾವು ಹಣ ಕೊಡ್ತೇವೆ ಅಂತ ಹೇಳಿದೆ, ಆವಾಗ ನಾವು ಹೋಗಿದ್ರೆ ತಪ್ಪಾಗ್ತದೆ. ಅದಕ್ಕೆ ನಾವೊಂದು ಚೌಕಟ್ಟಾಗ್ಬೇಕು. ಅಂದ್ರೆ ಕುಣಿತ ಭಜನೆ ಅಥವಾ ಭಜನೆ ಕಾರ್ಯಕ್ರಮ ಧಾರ್ಮಿಕತೆ ಇದ್ದಲ್ಲಿ ಮಾತ್ರ ನಾವು ಭಜನೆ ಮಾಡ್ಬೇಕು, ಸಾಮಾಜಿಕ ಕಾರ್ಯಕ್ರಮದಲ್ಲಿ ಮಾಡಬಾರ್ದು ಅಂತ ಹೇಳಿ. ಅದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಈಗ ಒಂದು ಕುಣಿತ ಭಜನೆ ಸ್ಪರ್ಧೆ ಮಾಡ್ಬೇಕಂದ್ರೆ ಅದು ಒಂದು ಚೌಕಟ್ಟು ಇರ್ಬೇಕು. ಅದರಲ್ಲಿ ತರಬೇತುದಾರರು, ತೀರ್ಪುಗಾರರು, ಸಂಘಟಕರು, ಅದ್ರ ಜೊತೆಗೆ ಭಜನೆ ಮಂಡಳಿಯವರು, ಈ 4 ವರ್ಗದವರು ಸರಿಯಾಗಿ ಒಂದು ವೇದಿಕೆಯಲ್ಲಿ ಇದ್ರೆ ಯಾವುದೇ ಲೋಪ ಆಗುದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಅಷ್ಟೇ ಕರಾವಳಿ ಭಜನಾ ಸಂಸ್ಕಾರ ವೇದಿಕೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕೂಡ ಸಂಘಟನೆ ಪ್ರಾರಂಭ ಆಗ್ತಿದೆ. ಇದೇ ಫೆಬ್ರವರಿ 9ನೇ ತಾರೀಕಿಗೆ ಅದರ ಒಂದು ವಿಶೇಷ ಉದ್ಘಾಟನಾ ಕಾರ್ಯಕ್ರಮ ಕೂಡ ನಾವು ಮಂಗಳೂರಲ್ಲಿ ಮಾಡುವವರಿದ್ದೇವೆ.
ರಂಗನ ಕೃಷ್ಣನ.
ವೀಕ್ಷಕರ, ನಮ್ಮ ಜೊತೆ ಈಗ ಈ ಭಜನಾ ಮಂಡಳಿಯ ಸದಸ್ಯರೊಬ್ಬರಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಹರ್ಷಲ ಅಂತ. ನಾನು ನರ್ಸಿಂಗ್ ಕಲಿತಾ ಇದ್ದೇನೆ ಮ್ಯಾಂಗ್ಳೂರಲ್ಲಿ. ನಮ್ಗೆ ಫಸ್ಟ್ ನಾವು ಈ ಸೇವಾ ಭಾರತಿ ಭಜನೆ ಮಂಡಳಿಗೆ ಅಂದ್ರೆ ಹೇಳಿದ್ರು, ಇಲ್ಲಿ ಒಂದು ಭಜನೆ ಸ್ಟಾರ್ಟ್ ಆಗ್ತದೆ ಮಂಡಳಿ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗ್ಬೋದಂತ. ನಾವು ಜಾಯಿನ್ ಆದ್ವಿ. ನಮ್ಮ ಗುರುಗಳಾದ ಶ್ರೀನಿವಾಸ್ ಸರ್ ಫಸ್ಟಿಗೆ ಮಾತಾಡಿದ್ರು, ಅಂದ್ರೆ ಹೀಗೆ ಎಲ್ಲ ಭಜನೆ ಮಂಡಳಿ, ಭಜನೆ ಏನಂತ ನಿಮ್ಗೆ ಗೊತ್ತಿದ್ಯಾ ಅಂತ ಕೇಳಿದ್ರು. ನಮ್ಗೆ ಮನೆಯಲ್ಲಿ ಭಜನೆ ಸಹ ನಾವು ಮಾಡ್ತಿರ್ಲಿಲ್ಲ. ಮತ್ತೆ ಕುಣಿತ ಭಜನೆ ಏನಂತ ನಮ್ಗೆ ನೋ ಝೀರೋ ನಾಲೆಜ್. ಒಂದೊಂದೇ ಸ್ಟೆಪ್ ಕಲಿಸಿದ್ರು ನಮ್ಗೆ. ಆದ್ಮೇಲೆ ಸ್ವಲ್ಪ ಸಮಯದ ನಂತರ ಫೆಬ್ರವರಿ 24ಕ್ಕೆ ನಮ್ಮದು ಮಂಡಳಿ ಉದ್ಘಾಟನೆ ಆಯ್ತು. ಉದ್ಘಾಟನೆ ಆದ ನಂತರ ನಾವು ಹಲವಾರು ಕಡೆಗೆ ಭಜನೆ ಮಂಡಳಿ ಅಂದ್ರೆ ಧಾರ್ಮಿಕ ಎಲ್ಲಿಗಾದ್ರೂ ಕರೆದ್ರೆ ಮೆರವಣಿಗೆಗೆ ಎಲ್ಲ ಹೋಗ್ತಿದ್ವಿ. ಆದ್ಮೇಲೆ ಕಾಂಪಿಟಿಷನ್ಗೆ ಹೋಗಿ ಅದೇ ಫಸ್ಟ್ ನಾವು ಮಾಡಿದ್ದು ಕಲ್ಲಮುಂಡ್ಕೂರಲ್ಲಿ ಚತುರ್ಥ ಸ್ಥಾನ ಬಂದಿತ್ತು ಅವಾಗ. ಆದ್ಮೇಲೆ ಇಂಟ್ರೆಸ್ಟ್ ಬಂತು ನಮ್ಗೆ ಭಜನೆ ಮಾಡ್ಬೇಕು ಅಂತ. ಎಲ್ಲಿವರೆಗಂದ್ರೆ ನಮ್ಗೆ ಈಗ ಒಂದು ಮನೆಯಲ್ಲಿ ಮುಂಚೆ ಎಲ್ಲ ಫಂಕ್ಷನ್ ಇದ್ರೆ ಹೋಗುದು, ಓಡುದು ನಾವು ಅಮ್ಮನ ಜೊತೆ ಎಲ್ಲ. ಆದ್ರೆ ಈಗ ಏನಾಗಿದೆ ಅಂದ್ರೆ ಫಂಕ್ಷನ್ ಮನೇಲಿ ಇದ್ರು ಕೂಡ ಅಲ್ಲ, ಬೇರೆ ನಮ್ಮದು ಫ್ಯಾಮಿಲಿಯಲ್ಲಿ ಫಂಕ್ಷನ್ ಇದ್ರು ಕೂಡ ನಾವು ಫಂಕ್ಷನ್ಗೆ ಹೋಗಲ್ಲ. ಭಜನೆ ಇದ್ರೆ ಆ ದಿನ ಭಜನೆಗೆನೆ ಹೋಗುದು, ಮಿಸ್ ಮಾಡುದಿಲ್ಲ ಭಜನೆ ಎಲ್ಲಿ ಕೂಡ. ಅಷ್ಟು ನಾವು ಭಜನೆ ನಮ್ಗೆ ಇಷ್ಟ ಆಗಿ ಹೋಗಿದೆ ಈಗ. ನಮ್ಗೆ ಒಂದು ಮನೆ ಮಕ್ಕಳ ತರ ಇವರು ನಮ್ಮನ್ನು ನೋಡ್ಕೊಳ್ತಾರೆ. ಹಾಗೆ ನಮ್ಗೆ ಸಹ ಏನು ಅಷ್ಟೇನು ಕಷ್ಟ ಅನಿಸುದಿಲ್ಲ, ಕಂಫರ್ಟ್ ಆಗಿರ್ತೇವೆ ನಾವಿಲ್ಲಿ. ಮತ್ತೆ ಕಾಂಪಿಟೇಷನ್ ಅಂತ ಬಂದಾಗ ಕಾಂಪಿಟೇಷನ್ ಅಲ್ಲಿ ಸೋತದ್ದು ಉಂಟು, ಗೆಲುವು ಕೂಡ ಹಂಚಿದ್ದುಂಟು. ನಾವು ಕಾಂಪಿಟೇಷನ್ ಅಲ್ಲಿ ಗೆದ್ರೆ ನಮ್ಮದು ಮತ್ತೆ ಖುಷಿಯೇ ಬೇರೆ, ಎಲ್ರು ಕೂಡ ಅಷ್ಟು ನಮ್ಗೆ ಖುಷಿ ಆಗ್ತದೆ. ನಮ್ಮ ತಂಡ ನಾವೊಂದು ಇಷ್ಟು ಜನ ಇದ್ದೇವೆ, ನಮ್ಮ ದೊಡ್ಡ ಮಕ್ಕಳೆಲ್ಲ ಚಿಕ್ಕ ಮಕ್ಕಳೆಲ್ಲಾದ್ರೂ ಕೂಡ ಒಂದು ಮನೆ ಮಕ್ಕಳ ತರ, ಅಕ್ಕ ತಂಗಿಯರ ತರ ನಾವಿಲ್ಲಿದ್ದೇವೆ. ತುಂಬಾ ಜನ ಹೇಳ್ತಾರೆ ಭಜನೆ ಭಜನೆ ಅಂತ ಹೇಳ್ತೀರಲ್ಲ ಯಾವಾಗ್ಲೂ ಸಹ, ಓದುದಿಲ್ವಾ ಬರೆಯುದಿಲ್ವಾ ಅಂತ. ಆದ್ರೆ ಭಜನೆ ಬಂದ್ಮೇಲೆ ನಾವು ಹೇಗೆ ಕಲಿಕೆಯಲ್ಲಿ ಇದ್ವು ಅದಕ್ಕಿಂತ ಎತ್ತರ ಸ್ಥಾನದಲ್ಲಿ ಈಗ ಇದ್ದೇವೆ, ಕಲಿತಾ ಇದ್ದೇವೆ. ಅದು ನಾವು
ನಾನು ಕೇಳುವಂತಿದ್ದೆ, ಅದೇ ನಿಮ್ಮ ಭಜನೆಯಿಂದಾಗಿ ನಿಮ್ಮ ಓದುವಿಕೆ ಏಕಾಗ್ರತೆಗೆ
ತುಂಬಾ ತುಂಬಾ ಅಂದ್ರೆ ತುಂಬಾ ನಮ್ಗೆ ಇಂಪ್ರೂವ್ಮೆಂಟ್ ಆಗ್ತದೆ ಭಜನೆಯಿಂದ. ಕೇಳ್ತಾರೆ, ನೀವು ಹೇಗೆ ಭಜನೆ ರಾತ್ರಿ ತನಕ ಹೋಗ್ತೀರಾ, ಕಾಂಪಿಟೇಷನ್ಗೆ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ಕೆಲವರು ಹೇಳ್ತಾರೆ ಭಜನೆ ಹೋದ್ರೆ ಮತ್ತೆ ಓದ್ಲಿಕ್ಕೆ ಆಗಲ್ಲ, ಅಂದ್ರೆ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಆಗಲ್ಲ, ಟೈಮ್ ಸಾಕ ಇಲ್ಲ.
ಧಾರಾಳವಾಗಿ ಸಾಕಾಗ್ತದೆ. ನಾವು ಕಲಿಕೆಯಲ್ಲಿ ಒಳ್ಳೆ ರೀತಿಯಲ್ಲಿ ಒಳ್ಳೇದಿದ್ದೇವೆ.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ತನ್ವಿ, ನಾನು 7ನೇ ತರಗತಿ ಓದ್ತಿದ್ದೆ.
ಓಕೆ, ಹೇಗೆ ಭಜನೆ ಬಗ್ಗೆ ಆಸಕ್ತಿ ಬಂತು? ಈ ಭಜನಾ ಮಂಡಳಿಗೆ ಹೇಗೆ ಬಂದು ಸೇರ್ಕೊಂಡ್ರಿ ನೀವು?
ಮೊದಲನೇದಾಗಿ ನನಗೆ ಅಪ್ಪ ಹೇಳಿದ್ರು, ಅಂದ್ರೆ ಸಚ್ಚರಿಪೇಟೆಯಲ್ಲಿ ನಾನು ಬೇರೆ ಕಡೆಯಲ್ಲಿ ಭಜನೆ ನೋಡ್ತಿದ್ದೆ, ಯೂಟ್ಯೂಬ್ ಅಲ್ಲಿ, ಮೊಬೈಲ್ ಅಲ್ಲಿ. ನನಗೆ ಆಸಕ್ತಿ ಇತ್ತು, ಆದ್ರೆ ಅವಕಾಶ ಇರ್ಲಿಲ್ಲ. ಮತ್ತೆ ಹೋಗ್ತಾ ಹೋಗ್ತಾ ಉದ್ಘಾಟನೆ ಆಯ್ತು, ಮತ್ತೆ ಸ್ಪರ್ಧೆಗಳಲ್ಲಿ ನಾವು ಭಾಗವಹಿಸ್ಲಿಕ್ಕೆ ಶುರು ಮಾಡಿದ್ವಿ. ಮತ್ತೆ ಅಲ್ಲಿ ನಮಗೆ ಬಹುಮಾನ ಸಿಕ್ಕಿದಾಗ ತುಂಬಾನೇ ಆಸಕ್ತಿ ಬಂತು, ಇನ್ನೂ ಸಹ ನಾವು ಸಾಧನೆ ಮಾಡ್ಬೇಕು ಭಜನಾ ಕ್ಷೇತ್ರದಲ್ಲಿ ಅಂತ. ಅಂದ್ರೆ ಮೊದಲನೇದಾಗಿ ನಾನು ಭಜನೆ ಬರೋಕ್ಕಿಂತ ಮುಂಚೆ ಮನೆಯಲ್ಲಿ ಅದುವೇ ಭಜನೆ ಮಾಡ್ತಿರ್ಲಿಲ್ಲ ಯಾರು ಸಹ. ಈಗ ಎಲ್ಲರ ಮನೆಯಲ್ಲಿ ಭಜನೆ ಆಗ್ತಿದೆ. ತುಂಬಾ ಜನ ಹೇಳ್ತಾರೆ ಭಜನೆಗೆ ಹೋದ್ರೆ ಓದುವಿಕೆಯಲ್ಲಿ ಕೆಳಗೆ ಬರ್ತಾರೆ, ಕೆಳಗೆ ಬರ್ತಾರೆ ಅಂತ. ಹಾಗೇನು ನಮ್ಮ ಭಜನೆ ಮಂಡಳಿ ಯಾರಿಗೆ ಸಹ ಹಾಗೆ ಆಗ್ಲಿಲ್ಲ.
ಇವರು ನಮ್ಮ ಭಜನಾ ಮಂಡಳಿಯ ಸುಖೇಶ್ ಶೆಟ್ಟಿ ಅವರ ಮಗಳು ಶ್ರೀಶಾ. ಒಳ್ಳೆ ಮೊದಲು ತರಬೇತಿ ಮಾಡಿ ಸಣ್ಣ ಮಕ್ಕಳ ಬಿ ಟೀಮ್ ಅಲ್ಲಿ ಇದ್ಲು. ಈಗ ನಮ್ಮ ಕುಣಿತ ಭಜನಾ ಸ್ಪರ್ಧೆಯ ತಂಡದ ಒಬ್ಬ ಸದಸ್ಯ ಆಗಿದ್ದಾರೆ. ಅದರ ಜೊತೆಗೆ ಲಕ್ಷ್ಯ ಆಗ ಮಾತಾಡಿದವರು ನಮ್ಮ ಭಜನಾ ಮಂಡಳಿಯ ಕೇಂದ್ರ ಬಿಂದು.
ಆಗ ಮಾತಾಡಿದ್ವಿ.
ಅದರ ಜೊತೆಗೆ ಇವರು ನಮ್ಮ ಶಾರ್ಟ್ ಆಗಿ ನಾವು ಕರಿತೇವೆ ಪಿಂಕಿ ಅಂತ ಹೇಳಿ, ಆರಾಧ್ಯ. ಇವರು ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. ಯಾಕಂದ್ರೆ ಸಣ್ಣವಳಾದ್ರೂ ಕೂಡ ಕುಣಿತ ಭಜನೆಯಲ್ಲಿ ದೊಡ್ಡವರು ಯಾವ ರೀತಿ ಕುಣಿತಾರೋ ಅದೇ ರೀತಿ ಒಳ್ಳೆಯಾಗಿ ಮಂಡಳಿಯ ದೊಡ್ಡ ತಂಡದ ಕುಣಿತ ಭಜನಾ ಸದಸ್ಯ ಒಬ್ಬರು ಸದಸ್ಯ. ಅದೇ ಜೊತೆಗೆ ಸಮೀಕ್ಷಾ, ಇವರು ಕೂಡ ಬಿ ತಂಡದಲ್ಲಿದ್ರು. ಈಗ ಹೊಸದಾಗಿ ಈಗ ಕುಣಿತ ಭಜನಾ ಸ್ಪರ್ಧೆಯ ತಂಡಕ್ಕೂ ಕೂಡ ಆಯ್ಕೆ ಆಗಿದ್ದಾರೆ. ಇವರು ಕುಮಾರಿ ಭವ್ಯ, ಉತ್ತಮ ಹಾಡುಗಾರ್ತಿ, ಅದ್ರ ಜೊತೆಗೆ ಒಳ್ಳೆ ಭಾಷಣಕಾರ್ತಿ, ಅದ್ರ ಜೊತೆಗೆ ಕಾಲೇಜಿನ ವಿದ್ಯಾರ್ಥಿನಿ ನಾಯಕಿಯಾಗಿ ಕೂಡ ಇದ್ದಾಳೆ. ಅದ್ರ ಜೊತೆಗೆ ಕಲಿಯುವುದ್ರಲ್ಲಿ ಕೂಡ ಟಾಪರ್ ಆಗಿ ಕ್ಲಾಸ್ ಅಲ್ಲಿ ಇರುವಂತಹ ಒಬ್ಬ ನಮ್ಮ ಯುವ ಪ್ರತಿಭೆ. ಅದರ ಜೊತೆಗೆ ಭವಿಷ್ಯ, ಇವರು ನಮ್ಮ ಭಜನಾ ಮಂಡಳಿಯ ಆಧಾರ ಸ್ತಂಭ ಅಂತ ಹೇಳ್ಬೋದು. ಉತ್ತಮ ಹಾಡುಗಾರ, ಟಮ್ಕಿ ವಾದಕ, ಅದ್ರ ಜೊತೆಗೆ ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ರಾಜ್ಯ ಮಟ್ಟದ ಒಂದು ಸ್ಪರ್ಧೆ ಕೂಡ ನಡೆಯಲಿಕ್ಕೆ ಇದ್ದಾರೆ. ಅದ್ರ ಜೊತೆಗೆ ಕುಣಿತ ಭಜನಾ ತರಬೇತಿಯನ್ನು ಕೂಡ ಬೇರೆ ಬೇರೆ ಕಡೆ ಹೋಗಿ ಕೊಡ್ತಿದ್ದಾರೆ. ಅದರ ಜೊತೆಗೆ ಅನುಷಾ, ಇವರು ನಮ್ಮ ಕುಣಿತ ಭಜನಾ ಮಂಡಳಿ ಒಂದು ಕುಣಿಕೆಯ ಶೈಲಿಯಲ್ಲಿ ಬಾರಿ ಫೇಮಸ್ ಆಗಿದ್ದವರು. ಇವರ ಒಂದು ಕುಣಿಕೆಯನ್ನ ನಾವು ಬೇರೆ ಮಕ್ಕಳಿಗೆ ನೋಡಿ ಈ ರೀತಿ ಕುಣಿತ ಮಾಡಬೇಕು ಅಂತ ಹೇಳಿ ಹೇಳಿಕೊಡ್ತೇವೆ. ಅದ್ರ ಜೊತೆಗೆ ಇವರು ಯುವ ವಾಹಿನಿ ಘಟಕದ ಸದಸ್ಯರಾಗಿ ಆ ಒಂದು ತಂಡದಲ್ಲಿ ಕೂಡ ಕುಣಿತ ಭಜನೆ ಮಾಡುವಂತ ಕೆಲಸ ಮಾಡ್ತಾರೆ. ಇವರು ಮೂರು ಜನ ಕೂಡ ಒಂದೇ ತಾಯಿಯ ಮಕ್ಕಳು. ಅದರಲ್ಲಿ ವಿಶೇಷ ಆಗಿ ಇವರಿಬ್ರು ಅವಳಿ ಜವಳಿ. ಇವರು ಅನುಷಾ ಅಕ್ಕ, ಭವ್ಯ ಮತ್ತೆ ಭವಿಷ್ಯ, ಇವರು ಅಣ್ಣ ಅಕ್ಕ ಮತ್ತು ತಮ್ಮ, ಇವರು ಮೂರು ಜನ. ಇವರು ಮನೆಯಲ್ಲಿ ಕೂಡ ಒಳ್ಳೆಯ ರೀತಿಯ ಸಹಕಾರ ಇದೆ. ತಾಯಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಯಾವುದೇ ಕ್ಷಣದಲ್ಲಿ ನಾವು ಹೇಳಿದ್ರು ಒಳ್ಳೆಯ ರೀತಿಯ ಸಹಕಾರವನ್ನು ಕೊಡ್ತಿದ್ದಾರೆ. ಕುಮಾರಿ ಹರ್ಷಲ ಅಂದ್ರೆ ಭಜನಾ ಮಂಡಳಿಯ ಒಂದು ಲೀಡರ್ ಅಂತ ಹೇಳ್ಬೋದು. ಎಲ್ಲಾ ಮಕ್ಕಳನ್ನ ಲೀಡ್ ಮಾಡ್ಕೊಂಡು ಪ್ರತಿಯೊಬ್ಬರಿಗೆ ಬೈಯುವ ಸಮಯದಲ್ಲಿ ಬೈದು ಅಥವಾ ಮುದ್ದು ಮಾಡೋ ಸಮಯದಲ್ಲಿ ಮುದ್ದು ಮಾಡ್ತಾ ಇಡೀ ಮಂಡಳಿಯನ್ನೊಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ. ಅದ್ರ ಜೊತೆಗೆ ಕುಣಿತ ಭಜನೆ ತಂಡದ ಒಂದು ಒಳ್ಳೆಯ ಹಾಡುಗಾರ್ತಿ. ಅದರ ಜೊತೆಗೆ ಕುಣಿತ ಭಜನೆ ತರಬೇತಿ ಕೊಡ್ಲಿಕ್ಕೆ ಕೂಡ ಬೇರೆ ಬೇರೆ ಕಡೆ ಹೋಗ್ತಾರೆ. ಅದರ ಜೊತೆಗೆ ಪ್ರತೀಕ್ಷಾ, ಇವರು ಕೂಡ ಅಷ್ಟೇ, ಇವರಿಬ್ರು ಒಟ್ಟಾಗಿ ನರ್ಸಿಂಗ್ ಕಲಿತಾ ಇದ್ದಾರೆ. ಅದರ ಜೊತೆಗೆ ಒಟ್ಟಿಗೆ ಸಣ್ಣದಿಂದ ಇಷ್ಟವರೆಗೆ ಒಟ್ಟು ಒಂದೇ ಕ್ಲಾಸ್ ಅಲ್ಲಿ ಇದ್ದಾರೆ, ಒಂದೇ ಭಜನಾ ಮಂಡಳಿ ಇದ್ದಾರೆ. ಅದರ ಜೊತೆಗೆ ಮಂಡಳಿಯನ್ನು ಲೀಡ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದ್ರ ಜೊತೆಗೆ ಕುಣಿತ ಭಜನೆ ತರಬೇತಿಯನ್ನ ಕೂಡ ಕೊಡ್ತಿದ್ದಾರೆ. ಸುಷ್ಮಿತಾ, ಇವರು ಕೂಡ ಆಳ್ವಾಸ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣ ಪಡಿತಾ ಇದ್ದಾರೆ. ಅದರ ಜೊತೆಗೆ ಕುಣಿತ ಭಜನೆ ತರಬೇತಿ ಕೊಡ್ತಿದ್ದಾರೆ. ಅದರ ಜೊತೆಗೆ ಸುಷ್ಮಿತಾ ಅವರ ತಂಗಿ ಸರಿತಾ, ಇವರು ಕೂಡ ಅಕ್ಕ ತಂಗಿ ಎರಡು ಜನ ಒಟ್ಟಾಗಿ ಈ ಒಂದು ಭಜನಾ ಮಂಡಳಿಯಲ್ಲಿ ಇದ್ದಾರೆ. ಒಳ್ಳೆ ಸಣ್ಣ ಮಕ್ಕಳ ತಂಡವನ್ನು ರಚನೆ ಮಾಡುವಂತ ಒಂದು ಜವಾಬ್ದಾರಿ ಇದ್ರೆ ಅದು ಸರಿತಾರಿಗೆ. ಕುಮಾರಿ ತನ್ವಿ, ಇವರು ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. ಯಕ್ಷಗಾನದಲ್ಲೂ ಕೂಡ ಇದ್ದಾರೆ, ಹಾಡುಗಾರಿಕೆಯಲ್ಲಿ ಇದ್ದಾರೆ, ಅದ್ರ ಜೊತೆಗೆ ಕುಣಿತ ಭಜನೆಯಲ್ಲಿ ಇರ್ಬೋದು, ಪ್ರತಿಯೊಂದು ಯಾವುದೇ ಕಲಿಕೆಯಲ್ಲಿ ಇರೋದು ಎಲ್ಲದರಲ್ಲೂ ಕೂಡ ಇವರು ಒಂದು ಎತ್ತಿದ ಕೈ ಅಂತ ಹೇಳ್ಬೋದು. ನಮ್ಮ ಭಜನಾ ಮಂಡಳಿ ಒಬ್ಬ ಸಣ್ಣ 7ನೇ ತರಗತಿಯಲ್ಲಿ ಇದ್ರು ಕೂಡ ನಮ್ಮ ದೊಡ್ಡ ಮಕ್ಕಳಿಗೆ ಒಂದು ಸರಿಸಾಟಿಗೆ ಇರುವಂತ ಒಂದು ಪ್ರತಿಭೆ. ಅದರ ಜೊತೆಗೆ ತ್ರಿಷಾ ಈಗ 10ನೇ ಕ್ಲಾಸ್ ಅಲ್ಲಿ ಇದ್ದಾರೆ. ಮನೆಯಲ್ಲಿ 10ನೇ ಕ್ಲಾಸ್ ಅಲ್ಲಿ ನಾವು ಎಕ್ಸಾಮ್ ಟೈಮ್ ಭಜನೆ ಬೇಡ ಅಂತ ಹೇಳಿದ್ರು ಕೂಡ ಮನೆಯವರಿಗೆ ಒಂದೇ ಮಾತನ್ನ ಹೇಳ್ತಾರೆ, ನಾನು ಕ್ಲಾಸಲ್ಲಿ ಟಾಪರ್ ಆಗಿದ್ದೇನೆ, ನಾನು ಒಳ್ಳೆ ಮಾರ್ಕ್ ತೆಗಿತೇನೆ, ಭಜನೆಗೆ ಹೋದ್ರು ಕೂಡ ಮಾರ್ಕ್ ಅಲ್ಲಿ ಯಾವ್ದು ಕಡಿಮೆ ಮಾಡೋದು ಅಂತ ಹೇಳಿ ಅವರಿಗೆ ಭರವಸೆ ಕೊಟ್ಟು ಈಗ ಕುಣಿತ ಭಜನೆ ಸ್ಪರ್ಧೆ ಇರ್ಬೋದು, ಮೆರವಣಿಗೆ ಇರ್ಬೋದು, ಮಂಗಳೋತ್ಸವ ಇರ್ಬೋದು, ಎಲ್ಲ ಭಜನೆಗೆ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಅದರ ಜೊತೆಗೆ ಇಚ್ಛಿತ ಅಂದ್ರೆ ಮಾತು ಕಡಿಮೆ, ಪ್ರತಿಯೊಂದು ಕುಣಿತ ಭಜನಾ ತರಬೇತಿ ಮಂಡಳಿಯಲ್ಲಿ ರಾತ್ರಿ ಎಷ್ಟು ದೂರ ಇದ್ರು ಕೂಡ ಅಲ್ಲಿ ಹೋಗಿ ಬರುವಂತದ್ದು. ಅದರ ಜೊತೆಗೆ ಹುಲಿವೇಷದ ಒಂದು ಕುಣಿತಗಾರ್ತಿ, ಪ್ರತಿಯೊಂದು ಕುಣಿತ ಹುಲಿವೇಷ ಹಾಕುವಂತ ಅದರಲ್ಲಿ ಕುಣಿತ ಮಾಡೋದು ಹುಡುಗಿಯರ ಒಂದು ತಂಡದಲ್ಲಿ ಕೂಡ ಸದಸ್ಯರಾಗಿದ್ದರು. ಅದರ ಜೊತೆಗೆ ಶ್ರುತಿಕಾ, ಇವರು ಕೂಡ ತುಂಬಾ ದೂರದಿಂದ ಬರ್ತಿದ್ದಾರೆ. ರಾತ್ರಿ ಹೋಗುವಾಗ ತುಂಬಾ ಕಷ್ಟ ಆದ್ರೂ ಕೂಡ ಮನೆಯಲ್ಲಿ ಸ್ವಲ್ಪ ತೊಂದರೆ ಇದ್ರು ಕೂಡ ಅವರ ನಮ್ಮ ಈ 5 ಜನ ಅವರ ಹತ್ರ ಮಾತಾಡಿ ಮನೆಯವರ ಕೇಳಿ ಒಪ್ಪಿಗೆ ತಗೊಂಡು ಈಗ ಅವರಿಗೆ ಯಾವುದೇ ತೊಂದರೆ ಆಗದಾಗೆ ಆ ಭಜನೆ ಮಂಡಳಿ ತರಬೇತಿ ಮುಗಿದ ನಂತರ ಮನೆಗೆ ಬಿಟ್ಟು ಬರುವಂತ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಕುಣಿತ ಬಾರಿ ಒಳ್ಳೆ ಇದೆ. ಅದ್ರ ಜೊತೆಗೆ ಹುಲಿ ವೇಷ ಕುಣಿತ ಕೂಡ ಮಾಡ್ತಾರೆ. ಯಾವುದೇ ಇವರ ಹುಡುಗಿಯರ ಒಂದು ಕಾಲೇಜ್ ಟೀಮ್ ಇತ್ತು, ಅದರಲ್ಲಿ ಕೂಡ ಇವರು ಹುಲಿ ವೇಷವನ್ನು ಹಾಕಿ ಕುಣಿತ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ.
ನಿಗಮಾಗೋಚರ ಪುರಂದರ ವಿಠಲ ಕಲ್ಲದೆ, ನಿಗಮಾಗೋಚರ ಪುರಂದರ ವಿಠಲ ಕಲ್ಲದೆ, ಮಿಗಿಲಾದ ದೈವಗಳಿಗೆ ಭಾಗ್ಯವುಂಟೆ, ಈ ಭಾಗ್ಯವುಂಟೆ.
ಅಂದ ಚಂದದ ಗೋಪ ಬಾಲರ ವೃಂದಾವನದಲ್ಲಿ
ಶಂಭೋ ಶಂಭೋ ಶಂಭೋ. ಚಿನ್ನ ಪ್ರಸನ್ನ ಶ್ರೀ ಹಯವದನನ್ನ ಅನುದೀನ ನೆನೆವಂತೆ ಮಾಡೋಣೆ ಎನ್ನ. ಶಂಭೋ ಶಿವ ಶಂಭೋ ಶಂಭೋ ಶಿವ ಶಂಭೋ.